ಓಕೆ,
ನಿಮಗೆ ಆನ್ಲೈನ್ ಪ್ರೈಸ್ ಮೇಲೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ ಇವೆಲ್ಲ.
ನೋಕಿಯಾ ಒಂದಿದೆ, ಜಿಯೋಮಿ ಇದೆ, ಅಮೆಝಾನ್ ಬೇಸಿಸ್ ಇದೆ, ಮತ್ತು ರಿಯಲ್ಮಿ ಇದೆ. ಸಿಕ್ಕಾಪಟ್ಟೆ ಫರ್ನಿಚರ್ಸ್ ಎಲ್ಲ ಆಲ್ಮೋಸ್ಟು ಸ್ಟಾಕ್ ಅಪ್ ಮಾಡಿದ್ದಾರೆ. ಸೊ ಇದು ಎಲೆಕ್ಟ್ರಾನಿಕ್ ಐಟಮ್ಸ್ ಮಾತ್ರ ಮುಂಚೆ ಇತ್ತು, ಇವಾಗ ಫರ್ನಿಚರ್ಸ್ ಎಲ್ಲ ಬೆಜ್ ಆ್ಯಂಡ್ ಡಿಸ್ಕೌಂಟ್ ಪ್ರೈಸಲ್ಲಿ ಕೂಡ ಕೊಡ್ತಿದ್ದಾರೆ.
ಡಬಲ್ ಡೋರ್ ಫ್ರಿಜ್ಜಸ್ ಇರುತ್ತೆ, ಸಿಂಗಲ್ ಡೋರ್ ಫ್ರಿಜ್ಜಸ್ ಇರುತ್ತೆ, ಎಲ್ಲ ಥರ ಫ್ರಿಜ್ಜಸ್ ಇರುತ್ತೆ, ಎಲ್ಲ ಥರ ಮಾಡಲ್ಸ್ ಕೂಡ ನಮ್ಮಲ್ಲಿ ಸಿಗ್ತಾರೆ.
ಓಕೆ,
ಫುಲ್ ವ್ಯಾರಂಟಿ ಕೊಡ್ತೀವಿ.
ಹಾಂ,
ಫುಲ್ ಇದಕ್ಕೆ ಒನ್ ಇಯರ್ ವ್ಯಾರಂಟಿ ಕೊಡ್ತೀವಿ. ಎಮ್ ಆರ್ ಪಿ ನಿಮಗೆ ತರ್ಟಿ ಫೈವ್ ತೌಸಂಡ್ ಇದೆ, ನಾವು ಲೆವೆನ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ಗೆ ಕೊಡ್ತೀವಿ.
ಹ್ಞೂ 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 ಓ ಅಷ್ಟು ಪೂರ್ತಿ ಫೈವ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಸಿಗ್ತಾ ಇದೆ.
ನಿಮಗೆ
ಆ್ಯಕ್ಚುಲಿ ಈ ಪ್ರೈಸಲ್ಲಿ ನಿಮಗೆ ನಾರ್ಮಲ್ ಒಂದು ಚೇರೇ ಕೂಡ ಕೊಡಲ್ಲ ಯಾರು.
ಕ್ವೀನ್ ಸೈಜ್ ಬಂದುಬಿಟ್ಟು ನಿಮಗೆ ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ಗೆ ಸಿಗ್ತಾ ಇದೆ sir.
ಹಾಂ, ಹ್ಞೂ six thousand five hundred. Okay, ಹಾಂ,
ಇದು ನಿಮಗೆ ಆನ್ಲೈನ್ ಪ್ರೈಸ್ ಮೇಲೆ ಫೋರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ ಸರ್.
ಹ್ಞೂ ಹ್ಞೂ
ನಿಮಗೆ ಏಯ್ಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ.
ಹ್ಞೂ
ಸರ್, ಇದು ಎಮ್ ಆರ್ ಪಿ ಮೇಲೆ ಹೋದರೆ ನಿಮಗೆ ಏಯ್ಟಿ ಪರ್ಸೆಂಟ್ವರೆಗೂ ಡಿಸ್ಕೌಂಟ್ ಇದೆ.
ಹಾಂ,
ಈ ಸೋಫಾ ಬಂದುಬಿಟ್ಟು ಓನ್ಲಿ ಫಿಫ್ಟೀನ್ ತೌಸಂಡ್ಗೆ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ.
ಫಿಫ್ಟೀನ್ ತೌಸಂಡ್ಗೆ ಸಿಗ್ತಾ ಇದೆ. ಕಿಚನ್ ಐಟಮ್ಸ್ ಎಲ್ಲ ಎಷ್ಟು ಡಿಸ್ಕೌಂಟ್ ಬರ್ಬೋದು?
ನಿಮಗೆ ಫಿಫ್ಟಿ ಪರ್ಸೆಂಟ್ ಆಫರ್ ಇದೆ.
ಹಾಂ, M R P almost eleven thousand five twenty ಇದೆ.
ಹೌದು,
ಇವ್ರ ಪ್ರೈಸ್ ಬಂದ್ಬಿಟ್ಟು five thousand one double nine ಕೊಡ್ತಿದ್ದಾರೆ.
ಹಾಂ
ನಮ್ಮ ಚಾನೆಲ್ ಕಡೆಯಿಂದ ಈ ವಿಡಿಯೋನ ಯಾರಾದರೂ ಲೈಕು ಶೇರ್ ಮಾಡ್ಕೊಂಬಂದರೆ ಏನು ಆಫರ್ ಕೊಡ್ತೀರಾ? ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪವನ್ ಮಾತಾಡ್ತಿರೋದು. ಸೊ ಇವತ್ತು ನಾವು ಬಂದ್ಬಿಟ್ಟು ಮಿಶ್ರಾ ಟ್ರೇಡಿಂಗು ಒಂದು ಬಿಗ್ಗೆಸ್ಟ್ ಸಮ್ಮರ್ ಆಫರ್ ಬಗ್ಗೆನೇ ತೋರಿಸ್ತಾ ಇದ್ದೀವಿ. ಇಲ್ಲಿ ಸಿಗೋ ಎಲೆಕ್ಟ್ರಾನಿಕ್ ಐಟಮ್ಸ್ ಎಲ್ಲ ನಿಮಗೆ ಎಲ್ಲೂ ಸಿಗಲ್ಲ, ಆ ಥರ ಒಂದು ಪ್ರೈಸಿಂಗ್ ಎಲ್ಲ ಕೂಡ ಕೊಡ್ತಿದ್ದಾರೆ. ಸೊ ಇಲ್ಲಿ ಆ್ಯಕ್ಚುಲಿ ಬಂದ್ಬಿಟ್ಟು ನಿಮಗೆ fridges, washing machine, T Vs, furnitures ಎಲ್ಲ ಬೆಸ್ಟ್ ಪ್ರೈಸಲ್ಲಿ ಪ್ರೊವೈಡ್ ಮಾಡ್ತಿದ್ದಾರೆ. ಅಪ್ ಟು ನಿಮಗೆ ಏಯ್ಟಿ ಫೈವ್ ಪರ್ಸೆಂಟ್ ತನಕನೂ ಆಫರ್ ಇದೆ. ಅದು ಯಾವುದೆಲ್ಲ ಪ್ರಾಡಕ್ಟ್ಸು ಏನೇನೆಲ್ಲ ಕೂಡ ತೋರಿಸ್ತೀನಿ. ಸೊ ಫ್ರಿಜಸ್ ಎಲ್ಲ ನಿಮ್ಗೆ ನೋಡ್ತಿರ್ಬೋದು, ಆಲ್ಮೋಸ್ಟ್ ನಿಮಗೆ ಮ್ಯಾಕ್ಸಿಮಮ್ ಒಂದು twenty five twenty three percent discount ಇದೆ. ಅದನ್ನು ಏನಕ್ಕಂದರೆ ನಿಮಗೆ ಎಲ್ಲನೂ ಬ್ರ್ಯಾಂಡ್ ನ್ಯೂ ಫ್ರಿಜ್ಜಾಗಿ ಕಾಣುತ್ತೆ, ಬಟ್ ಇಲ್ಲೆಲ್ಲೋ ಮೈನ್ಯೂಟು ಸ್ಕ್ರಾಚಸ್ಸು ಡೆಂಟ್ಸ್ ಇರುತ್ತೆ, ಅದಕ್ಕೆ ನಿಮಗೆ ಒಂದು ಬೆಸ್ಟ್ ಪ್ರೈಸಲ್ಲಿ ಪ್ರೊವೈಡ್ ಮಾಡ್ತಿದ್ದಾರೆ. ಮತ್ತು ಸಮ್ಮರ್ಗೆ ಏರ್ ಕೂಲರ್ಸು ಅದೆಲ್ಲ ಆಲ್ಮೋಸ್ಟ್ ನಿಮಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ಆಫರ್ ಇದೆ. ಟ್ರಾಲೀಸ್ ಎಲ್ಲ ಏಯ್ಟಿ ಫೈವ್ ಪರ್ಸೆಂಟ್ ಆಫರ್ಸ್ ಇದೆ. ಮತ್ತು ಫರ್ನಿಚರ್ಸ್ ಎಲ್ಲ ನೀವು ಒಂದು ಸೆಟ್ ಡೈನಿಂಗ್ ಟೇಬಲ್ ಏನಾದ್ರು ತೊಗೊಬೇಕು ಅಂದರೆ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ತೌಸಂಡ್ ರುಪೀಸ್ ಆನ್ಲೈನಲ್ಲಿರೋ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಫೈವ್ ತೌಸಂಡ್ ಫೈವ್ ಹಂಡ್ರೆಡ್ಗೆ ಸಿಗ್ತಾಯಿದೆ. ಅದನ್ನು ಪೂರಾ ಡೈನಿಂಗ್ ಟೇಬಲು. ಸೊ ಎಲ್ಲ ನೋಡ್ತಿರ್ಬೋದು, single door fridges, double door fridges, ಮತ್ತು ನಿಮಗೆ ಗೀಸರ್ಸ್ ಆಗಲಿ, ಆಮೇಲೆ ವಾಷಿಂಗ್ ಮಿಷಿನ್ಸ್ ಆಗಲಿ, ಎ ಸಿಸ್ ಆಗಲಿ, ಏರ್ ಕೂಲರ್ಸ್ ಆಗಲಿ, ಈವನ್ ಟಿ ವಿಸ್ ಕೂಡ ನಿಮಗೆ ಸೂಪರ್ ಡಿಸ್ಕೌಂಟಲ್ಲಿ ಪ್ರೊವೈಡ್ ಮಾಡ್ತೀರಾ. ಅದೂ ನಿಮಗೆ ಒನಿಡಾ ಆಗಲಿ, ಸ್ಯಾಮ್ಸಂಗ್ ಆಗಲಿ, ನೋಕಿಯಾ ಆಗಲಿ, ಮತ್ತು ಜಿಯೋಮಿ ಆಗಲಿ, ಮತ್ತು ಒನ್ ಪ್ಲಸ್ ಆಗಲಿ, ಎಲ್ಲನೂ ಬ್ರ್ಯಾಂಡ್ ನ್ಯೂ ಸಿಗುತ್ತೆ. ಸೊ ಎಲ್ಲನೂ ನಿಮಗೆ ಕಂಪನಿ ವಾರಂಟಿ ಜೊತೆ ಪ್ರೊವೈಡ್ ಮಾಡ್ತೀರಾ. ಸೊ ಇವತ್ತು ಏನೇನೆಲ್ಲ ಆಫರ್ಸ್ ಕೊಡ್ತೀರಾ, ಯಾವ ಥರ ಪ್ರೈಸಿಂಗ್ ಇದೆ ಎಲ್ಲ ನೋಡೋಣ ಬನ್ನಿ. ಫಸ್ಟು ಟಿ ವಿಯಿಂದ ಸ್ಟಾರ್ಟ್ ಮಾಡೋದ. ತುಂಬ ಜನ ತೊಗೊಬೇಕು ಅಂತ ಅಂದ್ಕೊಂಡಿರ್ತೀರಾ.
ಹಾಂ ಸರ್,
ಸೊ ಟಿ ವಿ ಎಲ್ಲ ಎಷ್ಟು ಇಂಚಸ್ಸಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್ ನಿಮ್ಮ ಹತ್ರ?
ನಿಮಗೆ ತರ್ಟಿ ಟೂ ಇಂದ ಸಿಕ್ಸ್ಟಿ ಫೈವ್ ಸೆವೆಂಟಿ ಫೈವ್ ಎಲ್ಲ ಥರನೂ ಸಿಗುತ್ತೆ ನಿಮಗೆ, ಎಲ್ಲ ಇಂಚಸ್ ಕೂಡ ಸಿಗುತ್ತೆ ನಿಮಗೆ ಸರ್.
ಹಾಂ, ಎಲ್ಲ ಇಂಚಸ್ಸು ಸಿಗುತ್ತೆ. ಸೊ ಪರ್ಟಿಕ್ಯುಲರ್ ಒಂದು ಸ್ಟಾರ್ಟಿಂಗ್ ಪ್ರೈಸ್ ಅಂದರೆ ಎಷ್ಟಿಂದ ಇರ್ಬೋದು ಟಿ ವಿಸ್ ಎಲ್ಲ?
ನಿಮಗೆ ತರ್ಟಿ ಟು ಇಂಚಸ್ ಆದರೆ ಒನ್ ಪ್ಲಸ್ ಸೀಲ್ಡ್ ಪ್ಯಾಕ್ ಸಿಗುತ್ತೆ ಸರ್.
ಹಾಂ ಹಾಂ,
ನಾವು ಇವೆಲ್ಲ ಓಪನ್ ಬಾಕ್ಸ್ ಸೆಲ್ ಮಾಡ್ತಿರ್ತೀವಿ, ಕೆಲವೊಂದು ಸೀಲ್ಡ್ ಪ್ಯಾಕ್ಸ್ ಎಲ್ಲ ಸೆಲ್ ಮಾಡ್ತೀವಿ, ಆ ಥರ ಇರುತ್ತೆ.
ಓಕೆ, ಹ್ಞೂ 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 ಓಕೆ.
ನಿಮಗೆ ಆನ್ಲೈನ್ ಪ್ರೈಸ್ ಮೇಲೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ ಇವೆಲ್ಲ.
ಟಿ ವಿಸ್ ಎಲ್ಲ ಆನ್ಲೈನ್ ಪ್ರೈಸ್ ಮೇಲೆ ಟ್ವೆಂಟಿ ಪರ್ಸೆಂಟ್ ಇರುತ್ತೆ.
ಟ್ವೆಂಟಿ ಪರ್ಸೆಂಟ್
ಸೊ ಯಾವ್ಯಾವ ಬ್ರ್ಯಾಂಡ್ಸ್ ಎಲ್ಲ ನಿಮ್ಮ ಹತ್ರ ನೋಡ್ಬೋದು ನಾವು ಟಿ ವಿಸಲ್ಲಿ?
ನಿಮಗೆ ಎಲ್ ಜಿ, ಸ್ಯಾಮ್ಸಂಗ್, ಸೋನಿ, Hisense, V U, Realme, Redmi ಎಲ್ಲ ಥರ ಬ್ರ್ಯಾಂಡ್ಸು ಸಿಗುತ್ತೆ ನಮ್ಮಲ್ಲಿ.
ಹ್ಞೂ ಹ್ಞೂ ಹಾಂ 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 ಹ್ಞೂ ಹ್ಞೂ ಎಲ್ಲ ಥರ ಬ್ರ್ಯಾಂಡ್ಸು ಸಿಗುತ್ತೆ.
ಎಲ್ಲ ಥರ
ಸೊ ಇಲ್ಲಿ ನೋಡ್ತಿರ್ಬೋದು, ಇನ್ನೊಂದು ನೋಡ್ತಿರ್ಬೋದು, ಸೌಂಡು ಸಬೂಫರ್ಸ್ ಎಲ್ಲ ಇದೆ. ಇದೆಲ್ಲ ಪ್ರೈಸಿಂಗ್ ಎಷ್ಟಿಂದ ಸ್ಟಾರ್ಟ್ ಆಗ್ಬೋದು ನಮ್ಮ ಹತ್ರ?
ಆನ್ಲೈನ್ ಪ್ರೈಸ್ ಮೇಲೆ ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ.
ಇದೆಲ್ಲ ಆನ್ಲೈನ್ ಪ್ರೈಸ್ ಮೇಲೆ twenty five percent ಇರುತ್ತೆ.
twenty five percent ಡಿಸ್ಕೌಂಟ್ ಕೊಡ್ತೀವಿ.
ಸೊ ಇದರಲ್ಲಿ ಯಾವ್ಯಾವ ಬ್ರ್ಯಾಂಡ್ಸ್ ಇದೆ? ಗೋವೋ ಇದೆ.
ಗೋವೋ ಇದೆ, ಫಿಲಿಪ್ಸ್ ಇದೆ, ಇನ್ನು ಕೆಲವೊಂದು ಬ್ರ್ಯಾಂಡ್ ಬ್ರ್ಯಾಂಡ್ಸ್ಗಳು ಬರ್ತಾ ಇರ್ತವೆ, ಸೇಲ್ ಆಗ್ತಾ ಇರ್ತವೆ, ಆ ಥರ ಇರ್ತವೆ ನಮ್ಮಲ್ಲಿ.
ಓಕೆ. ಹಾಂ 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 ಓಕೆ. ಸೊ ಇದು ನೋಡ್ತಿರ್ಬೋದು, ಇಲ್ಲೊಂದು ಕ್ವಾಂಟಮ್ ಇದೆ, fifty five inches ಇದೆ, ನೋಕಿಯಾ ಒಂದಿದೆ, ಜಿಯೋಮಿ ಇದೆ, ಅಮೆಝಾನ್ ಬೇಸಿಸ್ ಇದೆ, ಮತ್ತು ರಿಯಲ್ಮಿ ಇದೆ.
ಹಾಂ, fifty five inches
ಆ ಕಡೆ ಕೂಡ ನೋಡ್ತಿರ್ಬೋದು ನೀವು, ಸಿಕ್ಕಾಪಟ್ಟೆ stocks of collections of T Vs ಎಲ್ಲ ಇದೆ. ಸೊ ಫ್ರಿಜ್ಜಸ್ ನೋಡ್ತಿರ್ಬೋದು. ನಿಮ್ಮ ಹತ್ರ ಫ್ರಿಜ್ಜಸ್ ಅಂದರೆ ಯಾವ್ಯಾವ ಟೈಪ್ಸ್ ಫ್ರಿಜ್ಜಸ್ ಬರುತ್ತೆ ನಿಮ್ಮ ಹತ್ರ?
ಸೈಡ್ ಬೈ ಸೈಡ್ ಇರುತ್ತೆ, ಡಬಲ್ ಡೋರ್ ಫ್ರಿಜ್ಜಸ್ ಇರುತ್ತೆ, ಸಿಂಗಲ್ ಡೋರ್ ಫ್ರಿಜ್ಜಸ್ ಇರುತ್ತೆ, ಎಲ್ಲ ಥರ ಫ್ರಿಜ್ಜಸ್ ಇರುತ್ತೆ, ಎಲ್ಲ ಥರ ಮಾಡಲ್ಸ್ ಕೂಡ ನಮ್ಮಲ್ಲಿ ಸಿಗ್ತಾ ಇರ್ತವೆ.
ಹ್ಞೂ ಹ್ಞೂ ಓಕೆ, ಸಿಗ್ತಾ ಇರುತ್ತೆ.
ಹಾಂ,
ಸೊ ಸ್ಟಾರ್ಟಿಂಗ್ ಫ್ರಿಜ್ ಅಂದರೆ ಎಷ್ಟಿಂದ ಸ್ಟಾರ್ಟ್ ಆಗ್ಬೋದು ನಿಮ್ಮ ಹತ್ರ?
ಸ್ಟಾರ್ಟಿಂಗ್ ಅಂದರೆ ನಿಮಗೆ ಆನ್ಲೈನ್ ಪ್ರೈಸ್ ಮೇಲೆ ಅಪ್ ಟು ಟ್ವೆಂಟಿ ಏಯ್ಟ್ ಪರ್ಸೆಂಟ್ವರೆಗೂ ಡಿಸ್ಕೌಂಟ್ ಕೊಡ್ತೀವಿ.
ಹಾಂ, ಟ್ವೆಂಟಿ ಏಯ್ಟ್ ಪರ್ಸೆಂಟ್ ತನಕ ಇರುತ್ತೆ.
ಹಾಂ ಹೌದು
ಓಕೆ, ಸೊ ಈ ಫ್ರಿಜ್ಜಸ್ ಎಲ್ಲ ನೋಡ್ತಿರ್ಬೋದು ನಿಮಗೆ.
ಹೌದು ನೋಡಿ,
ಸೊ ಇದು ಕಮರ್ಷಿಯಲ್ಗೆ ಯೂಸ್ ಮಾಡ್ಬೋದು, ಮನೆಗೂ ಯೂಸ್ ಮಾಡ್ಬೋದು. ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲಿದೆ ಆಲ್ಮೋಸ್ಟು. ಸೊ ಇದರಲ್ಲಿ ಏನು ಸ್ಪೆಷಾಲಿಟಿ ಇರುತ್ತೆ ಅಂದರೆ, ಇದರಲ್ಲಿ ಯಾವ ಥರ ಡಬಲ್ ಡೋರ್ ಅಂದರೆ ನಮ್ಮ ಕೂಲಿಂಗ್ ಸಿಸ್ಟಮ್ಸ್ ಎಲ್ಲ ಯಾವ ಥರ ಬರುತ್ತೆ?
ಕನ್ವರ್ಟಬಲ್ ಫ್ರಿಜ್ ಇರುತ್ತೆ, ಕನ್ವರ್ಟಬಲ್ ಇರುತ್ತೆ.
ಕನ್ವರ್ಟಬಲ್ ಬರುತ್ತೆ. ಸೊ ಇದೆಲ್ಲ ಎಷ್ಟು ಡಿಸ್ಕೌಂಟ್ಸ್ ಬರ್ಬೋದು ನಮ್ಗೆ?
ಟ್ವೆಂಟಿ ಏಯ್ಟ್ ಪರ್ಸೆಂಟ್ವರೆಗೂ ಡಿಸ್ಕೌಂಟ್ ಕೊಡ್ತೀವಿ.
ಟ್ವೆಂಟಿ ಏಯ್ಟ್ ಪರ್ಸೆಂಟ್ ತನಕ ಬರುತ್ತೆ. ಓಕೆ, ಸೊ ಸ್ಯಾಮ್ಸಂಗ್ ಕೂಡ ನೋಡ್ತಿರ್ಬೋದು, ಇದು ಕೂಡ ಬ್ರ್ಯಾಂಡ್ ನ್ಯೂ ಇರುತ್ತಲ್ಲ ಮೇಡಮ್ ಇದೆಲ್ಲ?
ಹೌದು ಹೌದು, Brand minor dent scratches ಅನ್ನೋದು ಇರುತ್ತೆ ಅಷ್ಟೇ, ಬೇರೆ ಏನು ಪ್ರಾಬ್ಲಮ್ಸ್ ಇರಲ್ಲ ಇವುಗಳಲ್ಲಿ.
okay, ಹಾಂ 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 ಓಕೆ, ಸೊ ಬೇರೆ ಏನು ಪ್ರಾಬ್ಲಮ್ಸ್ ಬರಲ್ಲ. ಇದು ಕೂಡ ನಾವು ನೋಡ್ತಿರ್ಬೋದು ನಿಮಗೆ. ಸೊ ಹೆಂಗಿದೆ ಅಂತ. ಸೊ ಎಲ್ಲಾನು ನಿಮಗೆ ಪಿನ್ ಟು ಪಿನ್ನು ಎಲ್ಲಾನು ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲಿದೆ.
ಓಪನೇ ಇಲ್ಲ ನೋಡಿ.
ಟ್ವಿನ್ ಕೂಲಿಂಗ್ ಪ್ಲಸ್ ಅಂತ ಇದು. ಸೊ ಇದು ಕೂಡ ನಿಮಗೆ ಪವರ್ ಸೇವಿಂಗ್ ಗೈಡು ಅದೆಲ್ಲ ಕೂಡ ಇದೆ. ಟ್ವೆಂಟಿ ಇಯರ್ಸ್ ನಿಮಗೆ ಕಂಪ್ರೆಸರ್ ವಾರಂಟಿ ಅದೆಲ್ಲ ಇರುತ್ತೆ. ಸೊ ಫ್ರಿಜ್ಜಸ್ ಎಲ್ಲ ಇದೆ.
ಹಾಂ ಹೌದು,
ಸೊ ಫ್ರಿಜ್ಜಸ್ ಎಲ್ಲ ನಮಗೆ ಎಷ್ಟು ಪರ್ಸೆಂಟು, ಆಮೇಲೆ ಆ ಪರ್ಸೆಂಟೇಜ್ ಎಲ್ಲ ಯಾವ ಥರ ಮೇಲೆ ಡಿಪೆಂಡ್ ಆಗುತ್ತೆ?
ಓಕೆ ಸರ್. ಇದು ನೋಡ್ತಿದ್ದೀರಲ್ವ ಸರ್, ಇಲ್ಲಿ ನೋಡಿ, ಇದು ಮೈನರ್ ಡೆಂಟ್ ಇಲ್ಲಿದೆ.
ಹಾಂ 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 ಹಾಂ
ಇದಕ್ಕೋಸ್ಕರ ನಾವು ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಿದ್ದೀವಿ.
ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದ್ದೀರಾ.
ಹಾಂ, ಆನ್ಲೈನ್ ಪ್ರೈಸ್ ಮೇಲೆ ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ ಸರ್.
so ಇದಕ್ಕೆ ವಾರಂಟಿ ಎಲ್ಲ ಯಾವ ಥರ ಬರುತ್ತೆ?
ವಾರಂಟಿ ಫುಲ್ ವಾರಂಟಿ ಕೊಡ್ತೀವಿ, ಫುಲ್ ಇದಕ್ಕೆ ಒನ್ ಇಯರ್ ವಾರಂಟಿ ಕೊಡ್ತೀವಿ, ಮೇಲೆ ಸರ್ವಿಸ್ ಕೊಡ್ತೀವಿ, ಎಲ್ಲ ಥರ ಕೊಡ್ತೀವಿ ಸರ್.
ಹಾಂ, ಓಕೆ, ಹಾಂ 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 ಸೊ ಎಲ್ಲನೂ ಬರುತ್ತೆ. ಇದೆಲ್ಲನೂ ನೋಡ್ತಿರ್ಬೋದು, ಎಲ್ಲನೂ ಬ್ರ್ಯಾಂಡ್ ನ್ಯೂ ಕಂಡೀಷನಲ್ಲಿರುತ್ತೆ ಆಲ್ಮೋಸ್ಟು. ಸೊ ನೆಕ್ಸ್ಟ್ ಹಾಂ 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 ಸೊ ನೆಕ್ಸ್ಟ್ ಐಟಮ್ ಕೂಡ ನೋಡ್ತಿರ್ಬೋದು.
ಮೈನರ್ ಡೆಂಟ್ ಅನ್ನೋದಿರುತ್ತೆ ಅಷ್ಟೇ ಅದರಲ್ಲಿ. ಇದು ನೋಡ್ತಿದ್ದೀರಲ್ವಾ, ಇಲ್ಲಿ ಡೆಂಟ್ ಇದೆ, ಇದು ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ.
ಹಾಂ ಹಾಂ ಸೊ ಇಷ್ಟೇ ಡೆಂಟಿಗೆ ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದ್ದೀರಾ.
ಹೌದು,
ಅದನ್ನು ಬ್ರ್ಯಾಂಡ್ ನ್ಯೂ. ಇದು ನೋಡ್ಬೋದು, ಕಮರ್ಷಿಯಲ್ಗೆ ಯೂಸ್ ಮಾಡ್ಬೋದು, ಇದಕ್ಕೂ ಯೂಸ್ ಮಾಡ್ಬೋದು. ಎಮ್ ಆರ್ ಪಿ ಆಲ್ಮೋಸ್ಟ್ ನಿಮಗೆ ಒಂದು ಲಕ್ಷ ಹದಿನೇಳು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಇದೆ. ಬಟ್ ಇವ್ರ ಪ್ರೈಸ್ ಬಂದ್ಬಿಟ್ಟು ಐವತ್ತೇಳು ಸಾವಿರದ ಆರುನೂರು ರೂಪಾಯಿ. ಸೊ ಅದ್ರಲ್ಲಿ ನಿಮಗೆ ಗೊತ್ತಾಗುತ್ತೆ ಎಷ್ಟು ಡಿಸ್ಕೌಂಟ್ ಅಂತ. ನೋಡ್ತಿರ್ಬೋದು, ಇಲ್ಲಿ ಕೂಡ ಸುಮಾರು ಡಿಸ್ಕೌಂಟ್ಸು ಅದೆಲ್ಲ ಕೂಡ ನಡೆಯುತ್ತೆ. ಇದು ಕೂಡ ನೋಡ್ತಿರ್ಬೋದು, ಟ್ವೆಂಟಿ ತ್ರೀ ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ಇದು ನೋಡಿ ಟ್ವೆಂಟಿ ಏಯ್ಟ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಿದ್ದೀವಿ. ಮೈನರ್ ಡೆಂಟು ಬ್ಯಾಕ್ ಸೈಡ್ ಇರುತ್ತೆ ಅಷ್ಟೇ, ಕಾಣೋದಿಲ್ಲ ಅಷ್ಟು.
ಹಾಂ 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 ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ನಿಮ್ಗೆ ಡೆಂಟ್ ಆಗ್ತಿದೆ. ಸೊ ಮೈನರ್ ಡೆಂಟ್ ಇರೋದ್ರಿಂದ ಇದು ಕೂಡ ಆಫರ್ ಸಿಗ್ತಾ ಇದೆ. ಮತ್ತು ಇದು ಕೂಡ ನಿಮ್ಗೆ ಡೆಂಟ್ ಆಗಿರೋದ್ರಿಂದ twenty three percent discount. So ಈ ಥರ ಎಷ್ಟೊಂದು ಆಪ್ಷನ್ಸ್ ಇದೆ.
ಹಾಂ,
ಮತ್ತು ನೋಡಿ, ಇದು ಕೂಡ ಅಷ್ಟೇ ಸ್ವಲ್ಪ ಇಲ್ಲಿ ಇದಾಗಿದೆ. ಸೊ ಇದು ಕೂಡ ಡಿಸ್ಕೌಂಟ್ ಇದೆ, twenty five percent discount.
ಇದು ನೋಡಿ twenty five percent discount ಕೊಡಿ.
ಇಲ್ಲಿ ಒಂದು ಲೈನ್ ಬಂದಿದೆ ಅಷ್ಟೇ.
ಬ್ರ್ಯಾಂಡ್ ಸ್ಯಾಮ್ಸಂಗ್,
ಸೊ ಅದು ಕೂಡ Samsung brand, twenty years warranty ಕಂಪ್ರೆಸರ್ಗೆ ಎಲ್ಲ ಕೂಡ ಬ್ರ್ಯಾಂಡ್ ನ್ಯೂ ಅಲ್ಲಿದೆ. ಸೊ ಇದು ಕೂಡ ನೋಡ್ತಿರ್ಬೋದು, ಇಲ್ಲ ಒಂದು ಡೆಂಟ್ ಇದೆ, ಇದು ಕೂಡ ನಿಮ್ಮ ಟ್ವೆಂಟಿ ಫೈವ್ ಪರ್ಸೆಂಟ್ ಆಫರು.
ಇದು ಟ್ವೆಂಟಿ ತ್ರೀ ಪರ್ಸೆಂಟ್ ಆಫರ್ ಕೊಡ್ತೀವಿ.
ಹಾಂ, ಓಕೆ, ಹಾಂ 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 ಸ್ಯಾಮ್ಸಂಗ್ ಇದೆ.
ಎಲ್ ಜಿ ಇದೆ, ಸ್ಯಾಮ್ಸಂಗ್ ಇದೆ, ಹೈಯರ್ ಇದೆ, ವಾಲ್ಪೂಲ್ ಇದೆ, ಎಲ್ಲ ಥರ ಬ್ರ್ಯಾಂಡ್ಸು ನಮ್ಮಲ್ಲಿದೆ. ಇಲ್ಲಿ ನೋಡ್ತಾ ಇರಿ, ಸಿಂಗಲ್ ಡೋರ್ಸು ಕೂಡ ಸಿಗುತ್ತೆ.
ಸಿಂಗಲ್ ಡೋರ್ಸ್ ಬೇಕಂದರೆ ಅದು ಕೂಡ ಸಿಗುತ್ತೆ.
ಹಾಂ ಸಿಗುತ್ತೆ.
ಓಕೆ, ನೆಕ್ಸ್ಟು ನಿಮ್ಮ ಹತ್ರ ಮೈಕ್ರೋ ಓವನ್ಸ್ ಕೂಡ ಇದೆಯಲ್ಲ ಮೇಡಮ್?
ಇದೆ ಸರ್, ಮೈಕ್ರೋ ಓವೆನ್ಸ್ ಕೂಡ ಇದೆ.
ಸೊ ಮೈಕ್ರೋ ಹಾಂ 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 ಸೊ ಮೈಕ್ರೋ ಓವನ್ಸ್ ಕೂಡ ನೋಡ್ತಿರ್ಬೋದು, ಇದರಲ್ಲೂ ನಿಮಗೆ ಡಿಸ್ಕೌಂಟ್ಸ್ ಇದೆ.
ಬನ್ನಿ ತೋರಿಸ್ತೀನಿ.
ಸೊ ಆಲ್ಮೋಸ್ಟ್ ನಿಮಗೆ M R P thirty nine nine ninety ಇದ್ದರೆ ಇವ್ರ ಪ್ರೈಸ್ ಬಂದ್ಬಿಟ್ಟು twenty two thousand four nine four forty nine ಆ ಥರ ಒಂದು ಪ್ರೈಸಸ್ ಇದೆ.
ಹ್ಞೂ ಹೌದು.
ಸೊ ಇದೆಲ್ಲ ನಮಗೆ
ಇದೆಲ್ಲ ನಿಮಗೆ ಆನ್ಲೈನ್ ಪ್ರೈಸ್ ಮೇಲೆ ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ ನೋಡಿ.
ಹಾಂ ಹಾಂ ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇರುತ್ತೆ.
ಏನೇ ನೋಡಿ.
Super. So M R P twenty eight ಇದೆ, ಬಟ್ ನೀವು ಅರೌಂಡ್ ನೈಂಟಿ ತೌಸಂಡ್ ಆ ಥರ ಪ್ರೊವೈಡ್ ಮಾಡ್ತಾ ಇದ್ದೀರಾ.
ಹಾಂ ಹೌದು ನೋಡಿ,
ಸೊ ಮೈಕ್ರೋ ಓವನ್ಸ್ ಕೂಡ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇದೆ, ನಿಮ್ಗೆ ಯಾವ್ದು ಬೇಕಾರೋ ಅದು ಕೂಡ ಚೂಸ್ ಮಾಡ್ಕೊಬೋದು. ಸೊ ನೆಕ್ಸ್ಟ್ ಇವಾಗ ಬರಬೇಕಾದ್ರೆ ಈ ಕಡೆ ಕೂಡ ಸ್ವಲ್ಪ ಫ್ರಿಡ್ಜಸ್ಸು ಅದೆಲ್ಲ ಕೂಡ ಇದೆ, ಚಿಮ್ನೀಸು ಇದೆ ನಿಮ್ಮ ಹತ್ರ.
ಚಿಮ್ನೀಸ್ ಕೂಡ ಇದೆ, ಬನ್ನಿ ತೋರಿಸ್ತೀವಿ. ಹಾಂ ನೋಡಿ,
ಓಕೆ, ಇದೆಲ್ಲ ಎಷ್ಟು ಡಿಸ್ಕೌಂಟ್ಸ್ ಬರ್ಬೋದು ಚಿಮ್ನೀಸ್ ಎಲ್ಲ?
ಇದು ಕೂಡ ನಿಮಗೆ twenty eight twenty five percent discount ಕೊಡ್ತೀವಿ ಇದೆಲ್ಲ.
ಹ್ಞೂ ಹ್ಞೂ ಸೊ ಇದೆಲ್ಲ ಕೂಡ ಟ್ವೆಂಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಬರುತ್ತೆ.
ನೋಡಿ ಇಲ್ಲಿ ನೋಡಿ ನೀವು ಎಮ್ ಆರ್ ಪಿ ನಿಮಗೆ ತರ್ಟಿ ಫೈವ್ ತೌಸಂಡ್ ಇದೆ, ನಾವು ಲೆವೆನ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ಗೆ ಕೊಡ್ತೀವಿ.
ಸೊ ನೋಡ್ತಿರ್ಬೋದು. ಹ್ಞೂ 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 ಓ, ಅಷ್ಟು ಕಡಿಮೆಗೆ ಸಿಗುತ್ತೆ. ಇದು ಕೂಡ ನೋಡ್ಬೋದು, twelve thousand M R P ಇರೋದು ಫೋರ್ ತೌಸಂಡ್ ಫೋರ್ ಹಂಡ್ರೆಡ್ಗೆ ಸಿಗ್ತಾ ಇದೆ.
ಹೌದು ಹೌದು.
ಸೊ ಅದು ಕೂಡ ಎಲ್ಲನೂ ಬ್ರ್ಯಾಂಡ್ ನ್ಯೂ ಆಗಿದೆ. ವಾರಂಟೀಸ್ ಎಲ್ಲ ಇರುತ್ತಲ್ಲ ಮೇಡಮ್ ಇದಕ್ಕೆ?
ಹಾಂ, ವಾರಂಟೀಸ್ ಕೂಡ ಇರುತ್ತೆ ನಿಮಗೆ, ನಮ್ಮ ಕಡೆಯಿಂದ ವಾರಂಟೀಸ್ ನಿಮಗೆ ಸಿಗುತ್ತೆ.
ಹಾಂ, ವಾರಂಟೀಸ್ ಕೂಡ ಬರುತ್ತೆ. ಹಾಂ ಹಾಂ ಹ್ಞೂ ಹ್ಞೂ
ಇಲ್ಲಿ ನೋಡಿ I F E ಕೂಡ ಇದೆ, I F E ಎಲ್ಲ ಥರ ಬ್ರ್ಯಾಂಡ್ಸು ಕೂಡ ನಮ್ಮಲ್ಲಿ ಸಿಗುತ್ತೆ.
ಓಕೆ, ಸೊ ಈ ಥರ ಆಫರ್ಸ್ ಕೂಡ ಇದೆ.
ಹಾಂ, ವಾಲ್ಪೂಲ್.
ಮತ್ತು ಇಲ್ಲಿ ಕೂಡ ನೋಡ್ತಿರ್ಬೋದು ಫ್ರಿಡ್ಜಸ್ ಎಲ್ಲ ಇದೆ, ವರ್ಲ್ಪೂಲು ಎಷ್ಟು ಚೆನ್ನಾಗಿದೆ ನೋಡಿ. ಸೊ ಇದನ್ನು ನೋಡ್ಬೋದು, ಲೈಟ್ ಮೈನ್ಯೂಟ್ ಡೆನ್ಸು ಸ್ಕ್ರ್ಯಾಚಸ್ ಆಗಿದ್ದಕ್ಕೆ ನಿಮ್ಗೆ ಆಲ್ಮೋಸ್ಟ್ ಒಂದು ಇದು ಕೂಡ ನೋಡ್ಬೋದು ಟ್ವೆಂಟಿ ಫೈವ್ ಪರ್ಸೆಂಟ್ ಆಫರ್ ಇದೆ.
ಹೌದು
ಸೊ ನೆಕ್ಸ್ಟು ಕೂಡ ನೋಡ್ತಿರ್ಬೋದು, ಇನ್ನು ಬೇರೆ ಬ್ರ್ಯಾಂಡ್ಸ್ ಕೂಡ ನಿಮಗೆ ಸಿಂಗಲ್ ಆಗಲಿ ಡಬಲ್ ಡೋರ್ಸ್ ಆಗಲಿ ಎಲ್ಲನೂ ಅವೈಲೇಬಲ್ ಇದೆ. ಮತ್ತು ಹೈಟ್ ಕೂಡ ಅಷ್ಟೇ, ಇದು ಕೂಡ ನೋಡ್ಬೋದು, ಮೈನರ್ ಡೆನ್ಸು ಅದು ಕೂಡ ಇದೆ. ಸೊ ನೆಕ್ಸ್ಟು ಈ ಕಡೆ ಎಲ್ಲ ಬಂದರೆ ಏನೇನೆಲ್ಲ ಇದೆ ಮೇಡಮ್ ಐಟಮ್ಸು?
ಸರ್, ಬನ್ನಿ ಇಲ್ಲಿ ನೋಡಿ, ನಿಮಗೆ ಡಿಶ್ ವಾಷರ್ ಸಿಗುತ್ತೆ.
ಹಾಂ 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 ಡಿಶ್ ವಾಷರ್ಸ್ ಕೂಡ ಇದೆ.
ನಮ್ಮ ಕಡೆ ಎಲ್ಲ ಥರ ಬ್ರ್ಯಾಂಡ್ಸಸ್ ಇದೆ. ಇದು ನಿಮಗೆ ಆನ್ಲೈನ್ ಪ್ರೈಸ್ ಮೇಲೆ ಫೋರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ.
ಓಕೆ, ಹಾಂ ಹ್ಞೂ ಹ್ಞೂ ಫೋರ್ಟಿ ಪರ್ಸೆಂಟ್ ಡಿಸ್ಕೌಂಟು.
ಹೌದು, ಟ್ವೆಂಟಿ ಸಿಕ್ಸ್ ತೌಸಂಡ್ ಇದ್ದರೆ ಆನ್ಲೈನಲ್ಲಿ ನಾವು ಫಿಫ್ಟೀನ್ ತೌಸಂಡ್ಗೆ ಕೊಡ್ತೀವಿ.
ಹ್ಞೂ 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 ಫಿಫ್ಟೀನ್ ತೌಸಂಡ್ಗೆ ಕೊಡ್ತೀರಾ?
ಹೌದು
ಸೂಪರ್. ನೆಕ್ಸ್ಟ್ ನೋಡ್ಬೋದು, ಇಲ್ಲಿ ಫಿಲಿಪ್ಸು ಸ್ಪೀಕರ್ಸ್ ಕಾಣ್ತಿದೆ, ಮತ್ತು ನಿಮಗೆ ಕುಕ್ಕರ್ಸು ಈ ಥರ ತುಂಬಾ ಇದೆ. ಮತ್ತು ಗೀಸರ್ಸ್ ಕೂಡ ಇದೆಯಲ್ಲ ಮ್ಯಾಮ್?
ಹೌದು, ಗೀಸರ್ಸ್ ಕೂಡ. ಹಾಂ ಹೌದು ಸರ್, ಸಮ್ಮರ್.
ಗೀಸರ್ಸ್ ಎಲ್ಲ ಏನು ಪ್ರೈಸ್ ಕೊಡ್ಬೋದು? ಯಾಕಂದರೆ ಸಮ್ಮರಲ್ಲಿ ಗೀಸರ್ಸ್ಗೆ ಏನೋ ಸ್ಪೆಷಲ್ ಪ್ರೈಸ್ ಏನಾದ್ರು ಇದೆಯಾ ನಿಮ್ಮ ಹತ್ರ?
ಹೌದು ಸರ್, ಹೌದು, ನಾವು ಫಿಫ್ಟಿ ಪರ್ಸೆಂಟ್ ಕೊಡೋದು ಸಿಕ್ಸ್ಟಿ ಪರ್ಸೆಂಟ್ವರೆಗೂ ನಿಮಗೆ ಕೊಡ್ತೀವಿ, ಪರ್ಸೆಂಟ್ವರೆಗೂ ಕೊಡ್ತೀವಿ.
ಹಾಂ, ಅಪ್ ಟು ಸಿಕ್ಸ್ಟಿ ಪರ್ಸೆಂಟ್ ತನಕನೂ ಆಫರ್ ಕೊಡ್ತಾ ಇದ್ದೀರಾ. ಟೋಶಿವಾ ಇದೆ ನೋಡ್ತಿರ್ಬೋದು, ಮತ್ತು media ಇದೆ.
ಎಮ್ ಆರ್ ಪಿ ಮೇಲೆ up to sixty percent. Midea ಇದೆ, ಬಜಾಜ್ ಇದೆ, ಬಿ ಪಿ ಎಲ್ ಇದೆ, ವಾಟರ್ ಪ್ಯೂರಿಫೈ ಕೂಡ ಸಿಗುತ್ತೆ ನಮ್ಮಲ್ಲಿ, ಆರ್ ಒ ಪ್ಲಸ್ ಇದೆ
ಹಾಂ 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 ಓಕೆ. ಹ್ಞೂ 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 ಸೂಪರ್. ನೆಕ್ಸ್ಟು ಇವಾಗ ವಾಷಿಂಗ್ ಮಿಷಿನ್ಸ್ ಎಲ್ಲ ತೊಗೊಂಡ್ರೆ ಎಷ್ಟು ಡಿಸ್ಕೌಂಟ್ ಕೊಡ್ತೀರಾ, ಪ್ರೊವೈಡ್ ಮಾಡ್ತೀರಾ?
ಸರ್. ಇದು ಆನ್ಲೈನ್ ಪ್ರೈಸ್ ಮೇಲೆ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, L G seven K G ನಿಮಗೆ twenty two per twenty two ತೌಸಂಡ್ವರೆಗೂ ಸಿಗುತ್ತೆ, eight hundred.
ಹಾಂ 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 twenty two thousand eight hundred ತನಕನೂ ಇದೆ. ಆಲ್ಮೋಸ್ಟು ನಿಮಗೆ ಎಮ್ ಆರ್ ಪಿನೇ ಆಲ್ಮೋಸ್ಟ್ ಒಂದು ತರ್ಟಿ ನೈನ್ ತೌಸಂಡ್ ಇದೆ ಅದು.
ನೋಡಿ,
ಸೊ ನೆಕ್ಸ್ಟ್ ನೋಡ್ತಿರ್ಬೋದು ಇದೆಲ್ಲ ಫ್ರಂಟ್ ಲೋಡು.
ಹೌದು ಬನ್ನಿ ನೋಡಿ, ಎಲ್ ಜಿ ಇದೆ, ಸ್ಯಾಮ್ಸಂಗ್ ಇದೆ, ಹೇ ಸ್ಯಾಮ್ಸಂಗ್ ಇದೆ.
ಹಾಂ ಹಾಂ ಓಕೆ.
ಇದಕ್ಕೆ ನೋಡಿ, ಇದು ನಿಮಗೆ ಎಕೋ ಬಬಲ್ ಇದೆ, ಟ್ವೆಂಟಿ ಸೆವೆನ್ ತೌಸಂಡ್ಗೆ ಕೊಡ್ತಾ ಇದ್ದೀವಿ ಇದನ್ನು ನೋಡಿ.
ಹಾಂ, ಟ್ವೆಂಟಿ ಸೆವೆನ್ ತೌಸಂಡ್ಗೆ ಸಿಗ್ತಾ ಇದೆ. ಆ್ಯಕ್ಚುಲಿ ಇದರಲ್ಲಿ ಆನ್ಲೈನಲ್ಲಿ ಬಂದ್ಬಿಟ್ಟು ಒಂದು ಫಿಫ್ಟಿ ತೌಸಂಡ್ ಆ ಥರ ಇತ್ತು ಆ್ಯಕ್ಚುಲಿ ಇದು ಪ್ರೈಸು.
ಹೌದು
ಸೊ ಅದು ಕೊಡ್ತಾ ಇದ್ದೀರಾ. ಮತ್ತು ಇಲ್ಲೆಲ್ಲ ಕೂಡ ನೋಡ್ತಿರ್ಬೋದು, ಇದು ಕೂಡ ಡೆಂಟ್ ಆಗಿರೋದಕ್ಕೆ ನಮ್ಗೆ ಕಡಿಮೆ ಪ್ರೈಸಿಗೆ ಸಿಗ್ತಾ ಇದೆಯಲ್ಲ ಮೇಡಮ್?
ಬನ್ನಿ. ಹೌದು,
ಇದು almost thirty thousand five hundred ಇರೋದು ಏಯ್ಟೀನ್ ತೌಸಂಡ್ ಏಯ್ಟ್ ಹಂಡ್ರೆಡ್ಗೆ ಸಿಗ್ತಾ ಇದೆ.
ಹಾಂ, ತರ್ಟಿ ತೌಸಂಡ್ ಇದೆ. ಎಲ್ಲ ಬ್ರ್ಯಾಂಡ್ ಪೀಸ್, ಎಲ್ಲ ಬ್ರ್ಯಾಂಡ್, ಎಲ್ಲ ಬ್ರ್ಯಾಂಡ್ ನಿಮಗೆ ನೋಡಿ.
ಹಾಂ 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 ಓಕೆ.
ಇಲ್ಲಿ ಕೆಲ್ವಿನೇಟರ್ ಇದೆ, ನಿಮಗೆ ತರ್ಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ.
ಹಾಂ,
ಯಾವುದೇ ಥರ ಏನೂ ಇರಲ್ಲ ನಿಮಗೆ, ಎಲ್ಲ ಥರ ಆಪ್ಷನ್ ಸೆಟ್ ಕೊಡ್ತೀವಿ, ಎಲ್ಲ ಸೆಟ್ಟು ಕೊಡ್ತೀವಿ ನಾವು ನಿಮಗೆ.
ಕೆಲ್ವಿನೇಟರು. ಹಾಂ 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 ಫುಲ್ ಸೆಟ್ ಎಲ್ಲನೂ ಬಂದ್ಬಿಡುತ್ತೆ. ಹ್ಞೂ ಹ್ಞೂ ಸೊ ಇದೆಲ್ಲನೂ ಕಂಪನಿ ವಾರಂಟಿ ಬಂದ್ಬಿಡುತ್ತೆ.
ಹೌದು, ಎಲ್ಲ ನೋಡಿ
ಓಕೆ, ವಾಷಿಂಗ್ ಮೆಷಿನ್ಸ್ ಮೇಲೆಲ್ಲ ಹೇಳಿದ್ದೀರಾ, ಆಲ್ಮೋಸ್ಟ್ ನಿಮಗೆ ಮ್ಯಾಕ್ಸಿಮಮ್ ಎಷ್ಟು ಡಿಸ್ಕೌಂಟ್ ಕೊಡ್ಬೋದು ನೀವು ವಾಷಿಂಗ್ ಮೆಷಿನ್ ಮೇಲೆ?
ಸರ್, ನಾವು ಆನ್ಲೈನ್ ಪ್ರೈಸ್ ಮೇಲೆ ಅಪ್ ಟು ತರ್ಟಿ ಫೈವ್ ಪರ್ಸೆಂಟ್ವರೆಗೂ ಡಿಸ್ಕೌಂಟ್ ಕೊಡ್ತೀವಿ ನಾವು.
ಹಾಂ ಹಾಂ ಅಪ್ ಟು ತರ್ಟಿ ಫೈವ್ ಪರ್ಸೆಂಟ್ ತನಕ ಡಿಸ್ಕೌಂಟ್ ಕೊಡ್ತೀರಾ.
ಹಾಂ ಹೌದು
ಸೂಪರ್. ಸೊ ನೆಕ್ಸ್ಟು ಟ್ರಾಲೀಸ್ ಎಲ್ಲ ಇವಾಗ ವೆಕೇಷನ್ ಟೈಮು ಯಾವ ಥರ ಬರುತ್ತೆ ಪ್ರೈಸಿಂಗ್ ಎಲ್ಲ?
ಸರ್, ನಿಮಗೆ ಏಯ್ಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ.
ಹ್ಞೂ Eighty five percent discount ಕೊಡ್ತೀರಾ.
M R P ಮೇಲೆ ಏಯ್ಟಿ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ.
ಓಕೆ, ಯಾರು ಈ ಥರ ಪ್ರೈಸ್ ಕೊಡ್ತಿಲ್ಲ. ಏಯ್ಟಿ ಫೈವ್ ಪರ್ಸೆಂಟ್ ಎಲ್ಲ ಆಲ್ಮೋಸ್ಟ್ ಟ್ವೆಂಟಿ ಪರ್ಸೆಂಟ್ ಕೊಡ್ತಾರೆ, ಬಟ್ ಇವರು ಏಯ್ಟಿ ಫೈವ್ ಪರ್ಸೆಂಟ್ ಕೊಡ್ತಾ ಇದ್ದಾರೆ.
ನೋಡಿ, ಎಲ್ಲ ಥರ ಬ್ರ್ಯಾಂಡ್ಸು ಸಿಗುತ್ತೆ ನಿಮಗೆ
ಹಾಂ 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 ಸೂಪರ್. ಎಲ್ಲನೂ ಒಂಥರ ಪ್ರೀಮಿಯಂ ಬ್ರ್ಯಾಂಡ್ಸು, ಪ್ರೀಮಿಯಂ ಕಲೆಕ್ಷನ್ಸ್ ಇದೆ.
ಎಲ್ಲ. ಹಾಂ
ಅದು ನಿಮ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಲೆಕ್ಷನ್ಸ್ ಇದೆ. ಸೊ ಸಫಾರಿ ಕೂಡ ಇಟ್ಟಿದ್ದಾರೆ, ನೋಡ್ತಿರ್ಬೋದು. ಇದೆಲ್ಲ ಸೂಪರ್ ಬ್ರ್ಯಾಂಡ್ಸ್ ಆ್ಯಕ್ಚುಲಿ.
ಹಾಂ
ಸೊ ಹೇಳ್ಬೇಕಂದ್ರೆ ಇಷ್ಟೆಲ್ಲ ಆಪ್ಷನ್ಸ್ ಇದೆ. ನೆಕ್ಸ್ಟ್ ನಿಮ್ಮ ಹತ್ರ ಫ್ಯಾನು ಅದು ಕೂಡ ಇದೆಯಲ್ಲ ಮೇಡಮ್?
ಹಾಂ ಸರ್, ಫ್ಯಾನ್ಸು ಕೂಡ ಇದೆ.
ಇಲ್ಲಿ ನಿಮಗೆ ಫ್ಯಾನ್ಸ್ ಕೂಡ ಇದೆ, ಡಿಫ್ರೆಂಟ್ ಟೈಪ್ಸ್ ಆಫ್ ಬಜಾಜು ಇದು ಕೂಡ ನೋಡ್ತಿರ್ಬೋದು.
ಹೌದು
ನಿಮ್ಮ ಟೇಬಲ್ ಫ್ಯಾನ್ಸ್ ಎಲ್ಲ ತುಂಬ ಜನ ನೋಡ್ತಿರ್ತೀರ.
ಹೌದು, ಇದು ಎಮ್ ಆರ್ ಪಿ ಮೇಲೆ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀವಿ ಸರ್ ನಿಮಗೆ.
ಇದೆಲ್ಲ ಏನು ಡಿಸ್ಕೌಂಟ್ಸ್ ಬರುತ್ತೆ ಮೇಡಮ್? ಹ್ಞೂ ಸೊ ಎಮ್ ಆರ್ ಪಿ ಮೇಲೆ fifty percent discount ಕೊಡ್ತೀರಾ.
fifty percent discount ಕೊಡ್ತೀವಿ.
ಓಕೆ, ಸೊ ನೆಕ್ಸ್ಟ್ ನೋಡ್ತಿರ್ಬೋದು ಐರನ್ ಬಾಕ್ಸ್ ಎಲ್ಲ ಏನು percent?
ಇದು ಐರನ್ ಬಾಕ್ಸು ಕೂಡ ಸಿಗುತ್ತೆ ನಿಮಗೆ. Sixty percent discount sir, M R P ಮೇಲೆ ಸಿಕ್ಸ್ಟಿ ಪರ್ಸೆಂಟ್ ಕೊಡ್ತೀವಿ.
Sixty percent. ಓಕೆ, ಇದೆಲ್ಲ ನೋಡ್ತಿರ್ಬೋದು, ಎಲ್ಲಾನು brand new box piece sixty percent discount ಕೊಡ್ತಿದ್ದಾರೆ ಐರನ್ ಬಾಕ್ಸಸ್ ಎಲ್ಲ. ಇದು ಕೂಡ ತೊಗೊಬೋದು. ನೆಕ್ಸ್ಟ್ ಕೂಡ ನೋಡ್ತಿರ್ಬೋದು, ಇಲ್ಲ ನಿಮಗೆ ಫ್ಯಾನ್ಸ್ ಎಲ್ಲ ಇದೆ.
ಇದು ಫ್ಯಾನ್ಸ್ ಸರ್, ಶೀಲ್ಡ್ ಪ್ಯಾಕ್ಸ್, ಪೂರಾ ಶೀಲ್ಡ್ ಪ್ಯಾಕ್ಸ್.
ಹಾಂ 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 ಪೂರಾನು ಸೀಲ್ಡ್ ಪ್ಯಾಕ್ ಬರುತ್ತೆ. ಇವಾಗ ಸಮ್ಮರ್ ಟೈಮ್ಗೆ ಫ್ಯಾನ್ಸ್ ಎಲ್ಲ ತುಂಬ ಜನ ನೋಡ್ತಿರ್ತಾರೆ.
ಹೌದು
ಈ ಫ್ಯಾನ್ಸ್ ಪ್ರೈಸಿಂಗ್ ಮ್ಯಾಕ್ಸಿಮಮ್ ಡಿಸ್ಕೌಂಟ್ ಏನು ಕೊಡ್ಬೋದು ನೀವು?
ಸರ್, ಇದು ನಿಮಗೆ B L D C five star rating fan ಆಗಿದೆ.
ಹಾಂ ಹಾಂ ಓಕೆ, ಹ್ಞೂ ಫಿಫ್ಟಿ ಫೈವ್ ಪರ್ಸೆಂಟ್ ಆಫರ್ ಇದೆ.
ಇದು ನಿಮಗೆ ಫಿಫ್ಟಿ ಫೈವ್ ಪರ್ಸೆಂಟ್ ಆಫರ್ ಇದೆ.
Almost five thousand six hundred M R P ಇದೆ.
ಹಾಂ, two thousand five hundred fix ಆಗುತ್ತೆ ನಿಮಗೆ.
ಹಾಂ, ಫಿಕ್ಸ್ ಆಗುತ್ತೆ. Okay, so almost ನಿಮಗೆ remote control.
remote control fan ಇದು. ಹೌದು
Okay, remote control ಬರುತ್ತೆ. ಸೊ ಅಷ್ಟು ಕಡಿಮೆ ಪ್ರೈಸಿಂಗ್ ನಿಮಗೆಲ್ಲೂ ಸಿಗಲ್ಲ. ಆನ್ಲೈನೆಲ್ಲ almost four thousand six hundred ಏನೋ ಬರುತ್ತೆ.
ಹೌದು
ನೆಕ್ಸ್ಟ್ ನೋಡ್ತಿರ್ಬೋದು ಒಂದು ಕಿಚನ್ ಐಟಮ್ಸ್ ಕೂಡ ಇದೆ.
ಇಲ್ಲ ಹೌದು,
ಕಿಚನ್ ಐಟಮ್ಸ್ ಎಲ್ಲ ಎಷ್ಟು ಡಿಸ್ಕೌಂಟ್ ಬರ್ಬೋದು?
ನಿಮಗೆ ಫಿಫ್ಟಿ ಪರ್ಸೆಂಟ್ ಆಫರ್ ಇದೆ.
ಹಾಂ, ಫಿಫ್ಟಿ ಪರ್ಸೆಂಟ್ ಕಿಚನ್ ಐಟಮ್ಸ್ ಮೇಲೂ.
ಹಾಂ
ಇದ್ರಲ್ಲಿ ನೋಡ್ಬೋದು ಕುಕ್ಕರು, ಆಮೇಲೆ ಪ್ಯಾನ್ ಸೆಟ್ಟು, ಎಲ್ಲ ಐಟಮ್ಸು ಇದೆ. ಆಲ್ಮೋಸ್ಟ್ ಎ ಟು ಝೆಡ್ ಎಲ್ಲನೂ ಇದೆ.
ಹೌದು, ಇದು ಇಲ್ಲ ಕಾಂಬೋ ಕೂಡ ಇರ್ತದೆ.
ಅದು ಕೂಡ ಎಲ್ಲ ಸೀಲ್ಡ್ ಬಾಕ್ಸ್ ಬರುತ್ತೆ.
ಶೀಲ್ಡ್ ಪ್ಯಾಕ್ಸ್ ಎಲ್ಲ ಶೀಲ್ಡ್ ಪ್ಯಾಕ್ಸ್ ಬರುತ್ತೆ.
ಹ್ಞೂ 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 ಬಜಾಜ್ದು.
ಹಾಂ, ಇದು ಮಿಕ್ಸರ್ ಗ್ರೈಂಡರ್, ಇದು ಕೂಡ ನಿಮಗೆ ಫಿಫ್ಟಿ ಪರ್ಸೆಂಟ್ ಆಫರ್ ಇರುತ್ತೆ ಆನ್ಲೈನ್.
ಸೊ ನೆಕ್ಸ್ಟ್ ನೋಡ್ತಿರ್ಬೋದು, ಹಾಂ ಫಿಫ್ಟಿ ಪರ್ಸೆಂಟ್ ಬರುತ್ತೆ, up to fifty percent mixer.
ಇದು ಹಾಂ M R P ಮೇಲೆ.
Okay, so next ನೋಡ್ತಿರ್ಬೋದು Bajaj four burner glass manual glass stove ಇದು.
Kent ಇದೆ ಇದೆ. ಇದು ನೋಡಿ gas stoves. ಹೌದು, ಇದು Best price ಅಂದರೆ ಸಿಕ್ಸ್ಟಿ ಪರ್ಸೆಂಟ್ವರೆಗೂ ಆಫರ್ ಕೊಡ್ತೀವಿ.
ಇದೆಲ್ಲ ಎಷ್ಟು ಬರ್ಬೋದು madam price? Sixty percent. M R P almost eleven thousand five twenty ಇದೆ.
ಹೌದು
ಇವ್ರ ಪ್ರೈಸ್ ಬಂದ್ಬಿಟ್ಟು five thousand one double nine ಕೊಡ್ತಿದ್ದಾರೆ.
ಹಾಂ,
ಸೊ ಇದು ಕೂಡ ಸೂಪರ್ ಆಗಿದೆ ಐಟಮ್ಸು. ಈ ಥರ ಸಿಕ್ಕಾಬಿಡೆ ಕಲೆಕ್ಷನ್ಸ್ ಇದೆ. ಇನ್ನೂ ಬೇರೆ ಏನೇನು ಆಫರ್ಸ್ ಇದೆ ಎಲ್ಲ ನೋಡೋಣ ಬನ್ನಿ.
ಬನ್ನಿ ಬನ್ನಿ ಸರ್, ನಿಮಗೆ ಕೂಲರ್ ತೋರಿಸ್ತೀನಿ ನೋಡಿ ಸರ್.
ಬೇರೆ ಪ್ರಾಡಕ್ಟ್ ಏನು ತೋರಿಸ್ತೀರಾ?
ಇದು ಇವಾಗ ತಾನೇ ಲೋಡ್ ಆಗ್ತಿ ಅನ್ಲೋಡ್ ಆಗ್ತಿರೋದು, ಇವಾಗ ತಾನೇ ಜಸ್ಟ್ ಬಂದಿರೋ ಪ್ರಾಡಕ್ಟು ನೋಡ್ತಾ ಇದ್ದೀರಲ್ವ ಇದು.
ಹಾಂ ಹಾಂ ಓಕೆ, ಹಾಂ ಹಾಂ ಓಕೆ, ಹಾಂ ಹಾಂ ಹಾಂ
ಇದಕ್ಕೆ ಎಲ್ಲ ಹಿಂಡ್ವೇರ್ ನಿಮಗೆ ಇದು ಆನ್ಲೈನ್ ಪ್ರೈಸ್ ಮೇಲೆ ಟ್ವೆಂಟಿ ಫೈವ್ ಪರ್ಸೆಂಟ್ವರೆಗೂ ಡಿಸ್ಕೌಂಟ್ ಇದೆ.
ಆನ್ಲೈನ್ ಪ್ರೈಸ್ ಮೇಲೆ ಟ್ವೆಂಟಿ ಫೈವ್ ಪರ್ಸೆಂಟ್ offer.
ಹೌದು
So ಸಮ್ಮರ್ಗೆ ಒಂದು ಒಳ್ಳೆ ಡೀಲ್ ಕೊಡ್ತಾ ಇದ್ದೀರಾ.
ಹೌದು, ಇವೆಲ್ಲ ಅನ್ಲೋಡ್ ಆಗಿರೋದು ನೋಡಿ ಇವೆಲ್ಲ.
ಹಾಂ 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 ನೆಕ್ಸ್ಟ್ ನೋಡ್ತಿರ್ಬೋದು ಬಾಷ್ ಇದೆ, ವರ್ಲ್ಪೂಲ್ ಇದೆ, ಸ್ಯಾಮ್ಸಂಗ್ ಇದೆ. ಈ ಥರ ತುಂಬಾ ಬ್ರ್ಯಾಂಡ್ಸ್ ಕೂಡ ಇದೆ. ಎ ಸಿಸ್ ಕೂಡ ಅವೈಲೇಬಲ್ ಇದೆಯಲ್ಲ ಮೇಡಮ್? ಏರ್ ಕೂಲರ್ಸು ಮತ್ತು ನಿಮಗೆ ಇದು ಕೂಡ ಅವೈಲೇಬಲ್ ಇದೆ, ಬೇಕಾದ್ರೆ ತೊಗೊಬೋದು.
ಹೌದು
ನೆಕ್ಸ್ಟ್ ಇವಾಗ ಇವ್ರ ಹತ್ರ ಬಂದ್ಬಿಟ್ಟು ಇಲ್ಲಿ ನಿಮಗೆ ಇಷ್ಟು ಐಟಮ್ಸ್ ಎಲ್ಲ ನೋಡಿರ್ತೀರಲ್ಲ, ಇನ್ನು ಇವ್ರದ್ದು ಕ್ಯೂ ಸಿ ಆಗೋದಂತೂ ಕ್ವಾಲಿಟಿ ಚೆಕ್ ಎಲ್ಲ ಆಗಿ ಇಲ್ಲಿ ಬರೋದು ಐಟಮ್ಸು. ಸೊ ಇನ್ನೂ ತುಂಬಾ ಸ್ಟಾಕ್ಸ್ ಇದೆ. ಮೇಲ್ಗಡೆ ಫರ್ನಿಚರ್ಸ್ ಎಲ್ಲ ಇದೆ, ಅದನ್ನು ಬೆಸ್ಟ್ ಪ್ರೈಸಲ್ಲಿ ಕೊಡ್ತೀರಾ, ಅದೆಲ್ಲ ನೋಡೋಣ ಬನ್ನಿ. ಓಕೆ, ಸೊ ನೋಡ್ಬೋದು ಇವಾಗ ಸಿಕ್ಕಾಪಟ್ಟೆ ಫರ್ನಿಚರ್ಸ್ ಎಲ್ಲ ಆಲ್ಮೋಸ್ಟು ಸ್ಟಾಕ್ ಅಪ್ ಮಾಡಿದ್ದಾರೆ. ಸೊ ಇದು ಎಲೆಕ್ಟ್ರಾನಿಕ್ ಐಟಮ್ಸ್ ಮಾತ್ರ ಮುಂಚೆ ಇತ್ತು, ಇವಾಗ ಫರ್ನಿಚರ್ಸ್ ಎಲ್ಲ ಬೆಜ್ಜಾನ್ ಡಿಸ್ಕೌಂಟ್ ಪ್ರೈಸಲ್ಲಿ ಕೂಡ ಕೊಡ್ತಿದ್ದಾರೆ. ಸೊ ಇವತ್ತು ಪ್ರೈಸಿಂಗ್ ಎಲ್ಲ ಯಾವ ಥರ ಎಲ್ಲ ಇದೆ ಡೈನಿಂಗ್ ಟೇಬಲ್ದು ಫಸ್ಟು ತಿಳ್ಕೊಳ್ಳೋಣ. ಹೇಳಿ ಮೇಡಮ್.
ಸರ್ ಇದು ನೋಡಿ sir, four seater dining table ಗ್ಲಾಸಲ್ಲಿ ಬರ್ತಾ ಇದೆ ಫಿನಿಶಿಂಗ್ ಬಂದ್ಬಿಟ್ಟು.
ಹಾಂ okay. ಹಾಂ ಹಾಂ
ಇದು ಆನ್ಲೈನ್ ಪ್ರೈಸ್ ಬಂದ್ಬಿಟ್ಟು ತರ್ಟೀನ್ ತೌಸಂಡ್ ಇದೆ.
ಹಾಂ ಹಾಂ
ಸೊ ನಮ್ಮ ಹತ್ರ ಓನ್ಲಿ ನಿಮಗೆ ಫೈವ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ಗೆ ಸಿಗ್ತಾ ಇದೆ.
ಹ್ಞೂ ಅಂದರೆ ಇದು ಮಾತ್ರ ಫೈವ್ ತೌಸಂಡ್ ಸಿಕ್ಸ್ ಹಂಡ್ರೆಡಾ ಅಥವಾ ಇದೆಲ್ಲ ಪೂರ್ತಿ?
ಇಲ್ಲ ಸರ್, ಫುಲ್ ಸೆಟ್ ಸಿಗುತ್ತೆ ನಿಮಗೆ.
ಓ, ಪೂರ್ತಿ ಫೈವ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಸಿಗ್ತಾ ಇದೆ. ಆ್ಯಕ್ಚುಲಿ ಈ ಪ್ರೈಸಲ್ಲಿ ನಿಮಗೆ ನಾರ್ಮಲ್ ಒಂದು ಚೇರೇ ಕೂಡ ಕೊಡಲ್ಲ ಯಾರು, ಆ ಥರ ನಿಮಗೆ ಫುಲ್ ಸೆಟ್ಟೇ ಪ್ರೊವೈಡ್ ಮಾಡ್ತಿದ್ದಾರೆ.
ಹೌದು ಸರ್, ಇದು ಬಂದ್ಬಿಟ್ಟು ಲಿಮಿಟ್ ಲಿಮಿಟೆಡ್ ಸ್ಟಾಕ್ ಇರುತ್ತೆ ನಮ್ಮ ಹತ್ರ.
ಹಾಂ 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 ಲಿಮಿಟೆಡ್ ಸ್ಟಾಕ್ಸು. ಸೊ ಬೇಗ ಬಂದರೆ ಬೇಗ ತೊಗೊಂಡು ಹೋಗ್ಬೋದು. ಸೊ ಬೇಗ ಬನ್ನಿ. ನೆಕ್ಸ್ಟ್ ಬಂದರೆ ನೋಡ್ತಿರ್ಬೋದು, ಇಲ್ಲಿ ಕೂಡ ಸುಮಾರು ಡೈನಿಂಗ್ ಟೇಬಲ್ಸ್ ಎಲ್ಲ ಇದೆ. ಮತ್ತು ಇಲ್ಲಿ ಕೂಡ ನಿಮಗೆ ಆಫೀಸ್ ಟೇಬಲ್ಸ್ ಎಲ್ಲ ಇದೆ. ಇದೆಲ್ಲ ಆಲ್ಮೋಸ್ಟ್ ನಿಮಗೆ ಒಂದು ಟ್ವೆಂಟಿ ಟೂ ತೌಸಂಡ್ ಆ ಥರ ಬರುತ್ತೆ. ವಿತ್ ಸೆಟ್ ಬರುತ್ತಲ್ಲ ಅದು ಪೂರ್ತಿ ಮೇಡಮ್?
ಹೌದು ಸರ್, ಅದೇ ಥರ ನಮ್ಮ ಹತ್ರ ಸೊ ಆಫೀಸ್ ಟೇಬಲ್ಸು ನಿಮಗೆ ಸ್ಟಡೀಸ್ ಟೇಬಲ್ಸ್ ಎಲ್ಲ ಸಿಗ್ತಾ ಇದೆ ನೋಡಿ sir.
ಓಕೆ. ಹಾಂ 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 Okay. So office
so online ಪ್ರೈಸಿಗಿನ್ನ ಕಮ್ಮಿಯಲ್ಲಿ ಸಿಗ್ತಾ ಇದೆ ನಿಮಗೆ.
ಸೊ ಆಫೀಸ್ ಟೇಬಲ್ಸ್ ಎಲ್ಲ ನಿಮಗೆ ಆಲ್ಮೋಸ್ಟು ಇವ್ರ ಪ್ರೈಸ್ ಬಂದ್ಬಿಟ್ಟು ಏಯ್ಟೀನ್ ತೌಸಂಡಿಗೆ ಸಿಗ್ತಾ ಇದೆ ಆಲ್ಮೋಸ್ಟು ಪೂರಾ ಸೆಟ್ ಕೂಡ ಅಷ್ಟು ಒಂದು ಕಡಿಮೆ ಪ್ರೈಸು.
ಹೌದು
ಮತ್ತು ಇದರಲ್ಲಿ ಕಾಟ್ ಎಲ್ಲ ಎಷ್ಟು ಪ್ರೈಸ್ ಸ್ಟಾರ್ಟಿಂಗ್ ಬರ್ಬೋದು ಮೇಡಮ್?
ಸರ್, ಇದು ಸ್ಟಾರ್ಟಿಂಗ್ ಬಂದ್ಬಿಟ್ಟು ನೋಡ್ತಾ ಇದ್ದೀರಲ್ಲ, ಕ್ವೀನ್ ಸೈಜ್ ಬಂದ್ಬಿಟ್ಟು ನಿಮಗೆ ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ಗೆ ಸಿಗ್ತಾ ಇದೆ sir.
ಹಾಂ ಹಾಂ ಹ್ಞೂ ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡು ಅಷ್ಟು ಕಡಿಮೆ.
ಹೌದು sir,
Okay, six thousand five hundred ರುಪೀಸ್ಗೆ ನಿಮಗೆ ಕ್ವೀನ್ ಸೈಜ್ ಸಿಗ್ತಾ ಇದೆ. ಅದು ಕೂಡ ನೋಡಿ ಲಿಮಿಟೆಡ್ ಆಫರ್ಸು. ಸೊ ಬೇಗ ಬಂದರೆ ಬೇಗ ತೊಗೊಬೋದು. ಕ್ವೀನ್ ಸೈಜು, ಕಿಂಗ್ ಸೈಜು ಎಲ್ಲ ಸೈಜಸ್ಸು ಎಲ್ಲ ಅವೈಲಬಲ್ ಇದೆ. ಹಾಂ
ನಿಮಗೆ ಈ ಸಿಕ್ಸ್ ಮಂತ್ ಪ್ರೊವೈಡ್ ಮಾಡ್ತಾ ಇದ್ದೀವಿ, ವಾರಂಟಿ ಪ್ರೊವೈಡ್ ಮಾಡ್ತಾ ಇದ್ದೀವಿ.
ಓಕೆ
ಆ್ಯಂಡ್ ಬಂದುಬಿಟ್ಟು ಮನೆಗೆ ಬಂದುಬಿಟ್ಟು ಇನ್ಸ್ಟಾಲ್ ಮಾಡಿಕೊಡ್ತೀವಿ.
ಓಕೆ, ಇನ್ಸ್ಟಾಲ್ ಮಾಡಿಕೊಡ್ತೀರಾ?
ಹೌದು ಸರ್,
ಸೊ ನೆಕ್ಸ್ಟ್ ಕೂಡ ನೋಡ್ತಿರ್ಬೋದು, ಇದು ಕೂಡ ಸೂಪರ್ ಆಗಿದೆ. ಟೇಬಲ್ಸು ಕೂಡ, Study tables ಕೂಡ ಇದೆ.
Study table sir. ಸೊ ಅದೇ ಥರ ಸೀಸಮ್ ವುಡ್ಡಲ್ಲೆಲ್ಲ ಇದೆ ನೋಡಿ ನಿಮಗೆ.
ಹಾಂ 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 ಸೊ ಇದೆಲ್ಲ ಸೀಸಮ್ ವುಡ್ ಬರುತ್ತೆ.
ಹೌದು ಸರ್,
ಸೀಸಮ್ ವುಡ್ ಕೂಡ ನೋಡ್ಬೋದು. ಇದು ಕೂಡ ಒಂದು ಸೂಪರ್ ಆಗಿದೆ.
ನೋಡಿ ಇಲ್ಲಿ ಕ್ವೀನ್ ಸೈಜ್ ಸಿಗುತ್ತೆ ನಿಮಗೆ, ಕಿಂಗ್ ಸೈಜ್ ಸಿಗುತ್ತೆ, ಸೊ ಸಿಂಗಲ್ ಬೆಡ್ ಸಿಗುತ್ತೆ.
ಹಾಂ ಓಕೆ. ಹಾಂ,
ಸೊ ಎಲ್ಲ ಥರನೂ ಸಿಗ್ತಾ ಇದೆ ಸರ್ ಇಲ್ಲಿ.
ಎಲ್ಲ ಥರನೂ ಆಫರ್ಸ್ ಬರ್ತಾ ಇದೆ. ಇದು ಕೂಡ ನೋಡ್ತಿರ್ಬೋದು.
ಹಾಂ,
ಸೊ ಬೇಗ ಬಂದರೆ ಬೇಗ ಸಿಗುತ್ತೆ. ಇದೆಲ್ಲ ನೋಡ್ಬೋದು, ಲಿಮಿಟೆಡ್ ಸ್ಟಾಕ್ಸಲ್ಲಿದೆ.
ಎಲ್ಲ ಲಿಮಿಟೆಡ್ ಸ್ಟಾಕಲ್ಲಿ ಇರುತ್ತೆ ಸರ್.
ನೆಕ್ಸ್ಟ್ ಕೂಡ ನೋಡ್ತಿರ್ಬೋದು, ಇಲ್ಲಿ ಕೂಡ ಸುಮಾರು ಟೇಬಲ್, ಟಿ ವಿ ಕ್ಯಾಬಿನೆಟ್ಸ್ ಎಲ್ಲ ಇದೆ.
ಸೊ ಇದು ನೋಡಿ ಸರ್, ನಿಮಗೆ ಆರಾಮಾಗಿ ನಿಮಗೆ ಫಿಫ್ಟಿ ಫೈವ್ ಕೂರುತ್ತೆ ಇದು Cabinet T V cabinet sir twelve thousand.
ಹಾಂ okay. online price ಹನ್ನೆರಡು ಸಾವಿರದ ಆರುನೂರು ಇದೆ.
ಹೌದು ಸರ್, ನಮ್ಮ ಹತ್ರ ಸಿಗ್ತಾ ಇದೆ ಎಂಟು ಏಯ್ಟ್ ತೌಸಂಡ್ ಟೂ ಹಂಡ್ರೆಡ್ಗೆ ಸಿಗ್ತಾ ಇದೆ
ಎಂಟು ಹಾಂ ಏಯ್ಟ್ ತೌಸಂಡ್ ಟೂ ಹಂಡ್ರೆಡ್ಗೆ ಪೂರಾ ಸೆಟ್ಟು ಬರ್ತಾ ಇದೆ. ಓಕೆ, ಸೊ ನೆಕ್ಸ್ಟ್ ಕೂಡ ನೋಡ್ತಿರ್ಬೋದು, ಇದು ಕೂಡ ಹಾಂ
ನೋಡಿ ಸರ್. ವಾರ್ಡ್ರೂಮ್ ಇದೆ, ಎಲ್ಲ ಥರ ವಾರ್ಡ್ರೂಮ್ ಸಿಗುತ್ತೆ ನಿಮಗೆ.
ಓ ಇದು ಕೂಡ ನೋಡ್ಬೋದು, six thousand five hundred rupees ಅಷ್ಟೇ, ಇಷ್ಟು ದೊಡ್ಡದು. ಓಕೆ, ಸೊ ಇದು ಕೂಡ ನೋಡಿ ತುಂಬಾ ಒಂದು ಸ್ಪೆಷಲ್ ಆಫರ್ಸ್ ಎಲ್ಲ ಇದೆ.
ನೋಡಿ ನಮ್ಮದು ಸ್ಟಾರ್ಟಿಂಗ್ ಪ್ರೈಸ್ ಬಂದುಬಿಟ್ಟು two door wardroom.
ಹಾಂ Okay.
So online price ಬಂದುಬಿಟ್ಟು ಏಯ್ಟ್ ತೌಸಂಡ್ ಫೈವ್ ಹಂಡ್ರೆಡ್ ಇದೆ, ನಮ್ಮ ಹತ್ರ ಸಿಗುತ್ತೆ ಫೈವ್ ತೌಸಂಡ್ ತ್ರೀ ಹಂಡ್ರೆಡ್ಗೆ ಸಿಗ್ತದೆ.
ಹಾಂ ಹಾಂ ಫೈವ್ ತೌಸಂಡ್ ತ್ರೀ ಹಂಡ್ರೆಡ್ಗೆ ಸಿಗ್ತಾ ಇದೆ.
ಹಾಂ,
ಓಕೆ, ಸೂಪರ್. ಸೊ ನೆಕ್ಸ್ಟ್ ಕೂಡ ನೋಡ್ತಿರ್ಬೋದು, ಈ ಥರ ಎಲ್ಲ ನಿಮ್ಮ ಟೇಬಲ್ ಟಾಪ್ಸು ಎಲ್ಲ ಇದೆ. ಸೊ ಇದರೆಲ್ಲ ಎಷ್ಟು ಬರ್ಬೋದು ಮ್ಯಾಮ್?
ಇಲ್ಲಿ ನೋಡಿ ತ್ರೀ ಡೋರ್ ಸಿಗುತ್ತೆ, ಫೋರ್ ಡೋರ್ ಸಿಗುತ್ತೆ.
ಹಾಂ Okay,
So seven thousand five ಹಂಡ್ರೆಡ್ಗೆ ನಿಮಗೆ ತ್ರೀ ಡೋರ್ ಸಿಗುತ್ತೆ sir.
ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ಗೆ ತ್ರೀ ಡೋರ್ ಸಿಗ್ತಾ ಇದೆ. ಅದು ಕೂಡ ಲಿಮಿಟೆಡ್ ಆಫರ್ಸು ಇದೆಲ್ಲ ನೋಡ್ತಿರ್ಬೋದು. ಸೊ ನೆಕ್ಸ್ಟು ರೆಕ್ಲೈನರ್ಸ್ ಕೂಡ ನೋಡೋಣ. ಈ ಕಡೆ ತುಂಬಾ ರೆಕ್ಲೈನರ್ಸ್ ಎಲ್ಲ ಇದೆ.
ಹಾಂ ನೋಡಿ ಸರ್.
ಇದೆಲ್ಲ ಆಫರ್ಸ್ ಎಲ್ಲ ಅಂದರೆ ಯಾವ ಥರ ಬರುತ್ತೆ ಮೇಡಮ್?
ಸರ್ ಇದು ಎಮ್ ಆರ್ ಪಿ ಮೇಲೆ ಹೋದರೆ ನಿಮಗೆ ಏಯ್ಟಿ ಪರ್ಸೆಂಟ್ವರೆಗೂ ಡಿಸ್ಕೌಂಟ್ ಇದೆ sir, M R P ಮೇಲೆ.
ಹಾಂ, up to eighty ಪರ್ಸೆಂಟ್ ತನಕನೂ ಡಿಸ್ಕೌಂಟ್ಸ್ ಇದೆ.
ಸೊ ಆನ್ಲೈನ್ ಪ್ರೈಸ್ ಅಂತ ಹೋದರೆ ನಿಮಗೆ ಫಾರ್ಟಿ ಪರ್ಸೆಂಟ್ವರೆಗೂ ಇದೆ
ಹಾಂ, ಎಷ್ಟೊಂದು ಕಲರ್ಸ್ ಎಲ್ಲ ಇದೆ, ಬಟ್ ಪೂರಾ ಕೂಡ ಲಿಮಿಟೆಡ್ ಸ್ಟಾಕು. ಯಾವಾಗ ಬರ್ತೀರೋ ಅವಾಗ ಬೇಗ ತೊಗೊಂಡೋಗಿ.
ನೋಡಿ ಸರ್. ನಿಮಗೆ ಎಲ್ಲ ಥರನೂ ಸೋಫಾ ಸಿಗ್ತಾ ಇದೆ ನೋಡಿ, ಎಲ್ಲ ಲಾಟ್ ಲಾಟ್ ಸಿಗ್ತಾ ಇದೆ.
ಹಾಂ ಹಾಂ ಓಕೆ.
ನಿಮ್ಗೆ ಯಾವ ಥರ ಸೋಫಾ ಬೇಕು ಹೇಳಿ, ಲೆದರ್ ಸಿಗುತ್ತೆ, ಕ್ಲಾತ್ ಸಿಗುತ್ತೆ, ಸಿಂಗಲ್ ರಿಕ ರಿಕ್ಲೈನರ್ ಸಿಗುತ್ತೆ
ಇದ್ರಲ್ಲಿ ಕೂಡ ಬೇಕಾದ್ರೆ ಸಿಂಗಲ್ ರೆಕ್ಲೈನರ್ ಬೇಕಾದ್ರೆ ಸಿಂಗಲ್ ರೆಕ್ಲೈನರ್ ಸಿಗ್ತಾ ಇದೆ. ಇದೆಲ್ಲ ನೋಡ್ಬೋದು ಎಷ್ಟು ಒಂದು ಕಂಫರ್ಟ್ ಇದೆ ಅಂತ. ಸೂಪರ್. ಹ್ಞೂ ಸೊ ಇದು ಕೂಡ ಲಿಮಿಟೆಡ್ ಸ್ಟಾಕ್ಸು, ಎಲ್ಲ ಪೂರ ಕೂಡ ನೀವು ಯಾವ್ದು ಬೇಕಾದ್ರೂ ತೊಗೊಬೋದು. ಸೊ ಇದರಲ್ಲಿ ಕೂಡ ನಮ್ಮ ಕಸ್ಟಮೈಸ್ ಇರುತ್ತಾ ಅಥವಾ ಇದರಲ್ಲಿ ಏನಿರುತ್ತೋ ಅದೇ ಕೂಡ ನಾವು ತೊಗೊಬೇಕು?
ಸರ್. ಇಲ್ಲ, ಆಲ್ರೆಡಿ ಎಲ್ಲ ಸೆಲೆಕ್ಟೆಡ್ ಐಟಮ್ಸ್ ಜಾಸ್ತಿನೇ ಇದೆ ಸರ್.
ಹಾಂ, ಓಕೆ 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 ಹಾಂ ಹಾಂ
ಸೆಲೆಕ್ಟೆಡ್ ಮಾಡಲಿಕ್ಕೆ ಜಾಸ್ತಿನೇ ಇರುತ್ತೆ, ಕಸ್ಟಮೈಸ್ ಅಂತ ಅಲ್ಲ. ಬಂದರೆ ಕಸ್ಟಮರ್ ನೋಡಿದ ತಕ್ಷಣ ಪರ್ಚೇಸ್ ಮಾಡ್ಬೇಕು, ಆ ಥರ ಇದೆ ಸರ್.
ಪರ್ಚೇಸ್ ಮಾಡಬೇಕು, ಆ ಥರ ತೊಗೊಬೋದು. ಸೊ ರೆಮಿ ರೆಡಿ ಟು ಡಿಸ್ಪ್ಯಾಚ್ ಇರುತ್ತೆ ಎಲ್ಲ ಐಟಮ್ಸ್ ಕೂಡ. ಇದೆಲ್ಲ ಎಷ್ಟು ಒಂದು ಸಿಕ್ಸ್ಟಿ ಫೈವ್ ತೌಸಂಡ್ ಇರುತ್ತಾ ಮೇಡಮ್ ಪ್ರೈಸು?
ಸರ್ ಇದು ಹೊರಗಡೆ ತೊಗೊಂಡ್ರೆ ನಿಮ್ಗೆ ಅಷ್ಟಿದೆ.
ಹಾಂ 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 so only thirty thousand seven hundred ಸಿಗ್ತಾ ಇದೆ.
ಸೊ ನಮ್ಮ ಹತ್ರ ಬಂದರೆ ಓನ್ಲಿ ನಿಮಗೆ ತರ್ಟಿ ತೌಸಂಡ್ ಸೆವೆನ್ ಹಂಡ್ರೆಡ್ಗೆ ಸಿಗುತ್ತೆ sir.
ಅದು ಕೂಡ ಪ್ರೀಮಿಯಂ ಲುಕ್ ಇರೋದು. ಆಲ್ಮೋಸ್ಟ್ ನಿಮಗೆ ಎಲ್ಲ ಮನೆಗೂ ಯೂಶಲಿ ಆಗುತ್ತೆ, ಅಷ್ಟೊಂದು ಕಲರ್ ಕಾಂಬಿನೇಷನಲ್ಲಿ ಆಗುತ್ತೆ. ನೆಕ್ಸ್ಟ್ ಕೂಡ ನೋಡ್ತಿರ್ಬೋದು, ಅಲ್ಲಿ ಕೂಡ ಒಂದು ಸೋಫಾ ಇದೆ.
ನೋಡಿ ಸರ್, ಇನ್ನೊಂದು ಕಲರ್ ಆಪ್ಷನ್ ಇದೆ ನೋಡಿ ಸರ್ ಇಲ್ಲಿ.
ಹಾಂ ಹಾಂ
ಸೊ ಇದು ನೀವು ಹೊರಗಡೆ ತೊಗೊಂತೀವಿ ಅಂದರೆ ಒನ್ ಲ್ಯಾಕ್ ಮ್ಯಾಲಿದೆ.
ಹಾಂ ಹಾಂ
ಸೊ ನಮ್ಮ ಹತ್ರ ಓನ್ಲಿ ಫಿಫ್ಟಿ ಫೈವ್ಗೆ ಸಿಗ್ತಾ ಇದೆ ಸರ್.
ಸೊ ಇವ್ರ ಹತ್ರ ಬಂದ್ಬಿಟ್ಟು ಓನ್ಲಿ ಫಿಫ್ಟಿ ಫೈವ್ ತೌಸಂಡ್ಗೆ ಸಿಗ್ತಾ ಇದೆ. ಅದು ಕೂಡ ಕಲರ್ ಕಾಂಬಿನೇಷನ್ ಸೂಪರ್ ಇದೆ. ಸೊ ಇದ್ರಲ್ಲಿ ಕೂಡ ಎಷ್ಟಿದೆ ನೋಡಿ ಸ್ಟಾಕ್ಸು, ಯಾವ್ದು ಬೇಕಾದ್ರೂ ತೊಗೊಬೋದು. ಎಲ್ಲ ಕೂಡ ಲಿಮಿಟೆಡ್ ಸ್ಟಾಕ್ಸು, ಒಳ್ಳೆ ಡಿಸ್ಕೌಂಟ್ ಪ್ರೈಸಲ್ಲಿ ಸಿಗ್ತಾ ಇದೆ. ಬೇಗ ಬಂದರೆ ಬೇಗ ಸಿಗುತ್ತೆ ನಿಮ್ಗೆ. ಇರ್ಬೋದು.
ಸರ್ ನೋಡ್ತಾ ಇದ್ದೀರಲ್ಲ, ಇದು ಫೋರ್ ಸೀಟರ್ ಸೋಫಾ ಓನ್ಲಿ ನಿಮಗೆ ಟ್ವೆಂಟಿ ಟೂ ತೌಸಂಡ್ಗೆ ಸಿಗ್ತಾ ಇದೆ.
ಹಾಂ, ಟ್ವೆಂಟಿ ಟೂ ತೌಸಂಡಿಗೆ ಸಿಗ್ತಾ ಇದೆ.
ಹೌದು ಸರ್.
ಓಕೆ, ಸೊ ನೆಕ್ಸ್ಟು ಇದೆಲ್ಲ ಎಷ್ಟು ಬರ್ಬೋದು ಮೇಡಮ್ ಪೂರ್ತಿ ಸೆಟ್ ಇದು?
ಸರ್ ಇದು ಫುಲ್ಲು ಸೆಟ್ ಇದೆ ನೋಡಿ, ನಿಮಗೆ ಓನ್ಲಿ ಫಾರ್ಟಿ ಫೈವ್ಗೆ ಸಿಗ್ತಾ ಇದೆ ಸರ್.
ಹಾಂ, ಓನ್ಲಿ ಫೋರ್ಟಿ ಫೈವ್ ಅಷ್ಟೇ.
ಹೌದು ಸರ್.
ಓಕೆ, ಸೊ ಇದು ಕೂಡ ನೋಡ್ತಿರ್ಬೋದು, ಫುಲ್ ಸೆಟ್ಟು ಫೋರ್ಟಿ ಫೈವ್ ತೌಸಂಡ್ಗೆ.
ಸೊ ನೋಡ್ತಾ ಇದ್ದೀರಲ್ಲ, ಕ್ಲಾತ್ ಸಿಗುತ್ತೆ, ಲೆದರ್ ಸಿಗುತ್ತೆ
ಓಕೆ, ಹಾಂ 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 ಸೊ ಇಷ್ಟೊಂದು ಕಲರ್ಸು, ಇಷ್ಟೊಂದು ಡಿಸೈನ್ಸ್ ನಿಮ್ಮ ಹತ್ರ ಇವಾಗ ರೈಟ್ ನಾವು ಅವೈಲಬಲ್ ಇದೆ. ಸೊ ಅದು ಕೂಡ ಮ್ಯಾಕ್ಸಿಮಮ್ ಡಿಸ್ಕೌಂಟ್ ಪ್ರೊವೈಡ್ ಮಾಡ್ತಾ ಇದ್ದೀರಾ. ಪ್ರೈಸಿಂಗ್ ಎಲ್ಲ ಎಷ್ಟು ಬರುತ್ತೆ ಮೇಡಮ್?
ಸರ್. ನೋಡಿ ಸರ್, ಈ ಸೋಫಾ ಬಂದುಬಿಟ್ಟು ಓನ್ಲಿ ಫಿಫ್ಟೀನ್ ತೌಸಂಡ್ಗೆ ನಾವು ಪ್ರೊವೈಡ್ ಮಾಡ್ತಾ ಇದ್ದೀವಿ.
ಫಿಫ್ಟೀನ್ ತೌಸಂಡ್ಗೆ ಸಿಗ್ತಾ ಇದೆ, ಅದು ಕೂಡ ನೋಡ್ತಿರ್ಬೋದು.
ಹಾಂ ಸರ್, ಇದು ಸಿಕ್ಸ್ಟೀನ್ ತೌಸಂಡ್ ಫೈವ್ ಹಂಡ್ರೆಡ್ಗೆಲ್ಲ ಸಿಗ್ತಾ ಇದೆ ಸರ್.
ಹಾಂ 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 ಓಕೆ, ಸೊ ಇದು ಕೂಡ ನೋಡ್ತಿರ್ಬೋದು, ಟ್ವೆಂಟಿ ತ್ರೀ ತೌಸಂಡ್ ಇದೆ, ಟ್ವೆಂಟಿ ತ್ರೀ ಫೈವ್ ಹಂಡ್ರೆಡ್ ಇದೆ.
ಹಾಂ ಹಾಂ
ಇದು ಕೂಡ ಒಂದು ಪ್ರೀಮಿಯಂ ಕ್ವಾಲಿಟಿ. ಸೊ ಇದು ಕೂಡ ನೋಡ್ಬೋದು.
ಸರ್ ನೋಡ್ತಾ ಇದ್ದೀರಲ್ಲ ಸರ್, ಕಲರ್ ಆಪ್ಷನ್ ಎಷ್ಟಿದೆ.
ಹಾಂ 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 ಹಾಂ
ಸೊ ಬಂದರೆ ನೀವು ಸೆಲೆಕ್ಟ್ ಮಾಡ್ಕೊಂಡು ಹೋಗ್ಬೋದು ಸರ್.
ಓಕೆ, ಸೊ ಇದು ಕೂಡ ನೋಡ್ತಿರ್ಬೋದು, ಏಯ್ಟ್ ತೌಸಂಡಿಗೆ ಸಿಗ್ತಾ ಇದೆ. ಸೊ ಆಲ್ಮೋಸ್ಟು ಓಕೆ, ಸೊ ಇಷ್ಟೊಂದು ಕಲರ್ ಆಪ್ಷನ್ಸ್ ಬರುತ್ತೆ.
ಸೊ ನೋಡಿ ಸರ್, ಇದೊಂದು ಮಹಾರಾಜ ಸೋಫಾ ಅಂತ ಇದೆ ನಮ್ಮ ಹತ್ರ.
ಹಾಂ ಹಾಂ
ಓನ್ಲಿ ಫೋರ್ಟೀನ್ ತೌಸಂಡ್ಗೆ ಸಿಗ್ತಾ ಇದೆ ನಿಮಗೆ.
ಮಹಾರಾಜ ಸೋಫಾ ಓನ್ಲಿ ಫೋರ್ಟೀನ್ ತೌಸಂಡಿಗೆ ಸಿಗ್ತಾ ಇದೆ.
ಓನ್ಲಿ ಫೋರ್ಟನ್ ಫೋರ್ಟೀನ್ ನಿಮಗೆ Sir.
Okay okay, super madam.
ನೋಡ್ತಾ ಇದ್ದೀರಲ್ಲ, ಇದು ರಾಯಲ್ ಲುಕ್ ಆಗಿದೆ.
ಹ್ಞೂ ಹಾಂ ಹಾಂ
ಸೊ ಇದ್ರ ಮೇಲೆ ಕಂಫರ್ಟ್ ಆಗಿದೆ ಸರ್. ನೋಡಿ ಸರ್, ಇದು ಕಬೋರ್ಡ್ ಆಪ್ಷನ್ಸ್ ಇದೆ, ಇಲ್ಲಿ ಎಲ್ಲ ನೀವು ಮೊಬೈಲ್ ಎಲ್ಲ ಇಟ್ಕೋಬೋದು.
ಹಾಂ ಹಾಂ ಕಪ್ ಹೋಲ್ಡರ್ಸು, ಮೊಬೈಲ್ಸ್ ಎಲ್ಲ ಇಟ್ಕೊಬೋದು.
ಸೊ ತುಂಬ ಆಪ್ಷನ್ ಚೆನ್ನಾಗಿದೆ.
ಹಾಂ ಹಾಂ ಹ್ಞೂ ಹ್ಞೂ
ಅದೇ ಥರ ನೀವು ನೋಡಿ ಸರ್, ಒಂದು ನಿಮಿಷ ಸರ್.
ಓಕೆ, ಸೊ ಇದರಲ್ಲೂ ಕೂಡ ಸಿಕ್ಕಾಪಟ್ಟೆ ಆಪ್ಷನ್ಸ್ ಇದೆ.
ಸೊ ಇದು ನೋಡಿ ಎಷ್ಟು ಕಂಫರ್ಟಬಲ್ ಆಗಿದೆ.
ಹಾಂ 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 ಹಾಂ
ಸೊ ವಯಸ್ಸಾದವರು ಎಲ್ಲ ಆರಾಮಾಗಿ ನಿದ್ರೆನೂ ಮಾಡ್ಬೋದು ಇದರಲ್ಲಿ.
ಹಾಂ okay okay, super madam.
ಹಾಂ sir.
So ಇದು ಕೂಡ ಸೂಪರ್ ಆಗಿದೆ ಆಲ್ಮೋಸ್ಟು.
ಹಾಂ ಸರ್.
ಮತ್ತು ಇದು ನಮ್ಮ ಚಾನೆಲ್ ಕಡೆಯಿಂದ ಈ ವಿಡಿಯೋನ ಯಾರಾದರೂ ಲೈಕು ಶೇರ್ ಮಾಡ್ಕೊಂಬಂದರೆ ಏನು ಆಫರ್ ಕೊಡ್ತೀರಾ ಮ್ಯಾಮ್?
ಸರ್ ಒಂದು ಫೈವ್ ಹಂಡ್ರೆಡ್ ರುಪೀಸ್ ಡಿಸ್ಕೌಂಟ್ ಕೊಡ್ತೀವಿ ಸರ್ ನಿಮಗೆ, ಅಡಿಷನಲ್ ಡಿಸ್ಕೌಂಟ್ ಕೊಡ್ತೀವಿ.
ಸೊ ಆಲ್ಮೋಸ್ಟ್ ಒಂದು ಅಡಿಷ್ನಲ್ ಡಿಸ್ಕೌಂಟ್ ಕೊಡ್ತೀರಾ ಅದು ಕೂಡ?
ಹೌದು ಸರ್, ಓನ್ಲಿ ಟ್ವೆಂಟಿ ಏಯ್ಟ್ಗೆ ಸಿಗ್ತಾ ಇದೆ. ಸೊ ನಿಮ್ಮ ಚಾನಲ್ ನೋಡ್ಕೊಬಂದರೆ ನಾವು ಫೈವ್ ಹಂಡ್ರೆಡ್ ಡಿಸ್ಕೌಂಟ್ ಕೊಡ್ತೀವಿ ಸರ್.
ಹಾಂ ಹಾಂ ಇನ್ಸ್ಟಂಟ್ ಡಿಸ್ಕೌಂಟ್ ಕೊಡ್ತೀರಾ?
ಹೌದು ಸರ್.
Okay, super.
So ನೋಡಿ, ಇದು ತರ್ಟಿ ಫೋರ್ಗೆ ಸಿಗ್ತಾ ಇದೆ, ತ್ರೀ ಸೀಟರ್.
ತರ್ಟಿ ಫೋರ್ ತೌಸಂಡಿಗೆ ಸಿಗ್ತಾ ಇದೆ, ತ್ರೀ ಸೀಟರ್ ಬರುತ್ತೆ.
ಹಾಂ ಸರ್.
ಇವಾಗ ಆಫರ್ಸು ಪ್ರೈಸಿಂಗ್ ಎಲ್ಲ ಕೂಡ ತಿಳಿಸಿದ್ರಿ. ಸೊ ಪ್ರಾಡಕ್ಟ್ ಇಮಿಡಿಯೇಟ್ಲಿ ಓಕೆ ಆದಮೇಲೆ ಇಲ್ಲಿ ಕೂಡ ನೀವು ಪೋರ್ಟರ್ ಕೂಡ ಬುಕ್ ಮಾಡ್ಬೋದು, ಅಥವಾ ಇವರು ಕೂಡ ಶಿಪ್ಮೆಂಟ್ ಕೂಡ ಮಾಡಿರ್ತಾರೆ.
ಸೊ ನಿಮ್ಮ ಅಡ್ರೆಸ್ ಎಕ್ಸಾಕ್ಟ್ಲಿ ಎಲ್ಲಿ ಬರುತ್ತೆ ಅಂತ ಹೇಳ್ಬಿಡಿ ಮೇಡಮ್.
ಸರ್, ಇದು Hosur main road, Bommasandra industrial area, D Mart back side ಬಂದರೆ ಸಿಗುತ್ತೆ ಸರ್.
ಓಕೆ, ಸೊ ಟೈಮಿಂಗ್ಸ್ ಏನೇನಿರುತ್ತೆ ನಿಮ್ಮದು?
Sir, ten to eight o'clock ವರೆಗೂ ಇರುತ್ತೆ ಸರ್.
ಎಲ್ಲ ಡೇನೂ ಓಪನ್ ಇರುತ್ತೆ?
ಹಾಂ, ಓಪನ್ ಇರುತ್ತೆ.
ಓಕೆ, ಸೊ ಇವರು ಕಾಲ್ ಮಾಡಿ ಕೂಡ ತಿಳ್ಕೊಬೋದು ನಿಮಗೆ, ಅಥವಾ ಇಲ್ಲೇ ಡೈರೆಕ್ಟ್ ಬಂದರೆ ವಿಸಿಟ್ ಮಾಡಿ ಎಲ್ಲ ಐಟಮ್ಸ್ ಕೂಡ ಪರ್ಚೇಸ್ ಮಾಡ್ಬೋದು. ಲಿಮಿಟೆಡ್ ಆಫರ್ಸ್ ಕೂಡ ಇರುತ್ತೆ. So thank you madam, thank you details ಕೊಟ್ಟಿದ್ದು.